ಈಗ ಬಂಜೆ ಅನ್ನೋ ವರ್ಡ್ ಬಗ್ಗೆನೇ ನಾನು ಮಾತಾಡಿದ್ವಿ, ಅದು ಹೆಣ್ಣಿಗೆ ಸಂಬಂಧಪಟ್ಟದ್ದು ಅನ್ನೋ ಥರನೇ ನಮ್ಮ ಒಂದು ಪರ್ಸೆಪ್ಷನ್ ಇದೆ.
ಹೌದು.
ಆದರೆ ನಾವು ಅದನ್ನು ತುಂಬ ಕ್ಲಿಯರಾಗಿ ಹೇಳಿದ್ವಿ, ಇದು ಬೇಸಿಕಲಿ ಗಂಡಿಗೆ ಸಂಬಂಧಪಟ್ಟದ್ದು.
ಯಾವ ಪುರುಷನು ಹೋಗಿ ಮಕ್ಕಳಾಗ್ಲಿಲ್ಲ ಅಂತ ವಾಲಂಟಿಯರ್ ಆಗಿ ಅವನು ಪರೀಕ್ಷೆ ಮಾಡಿಸ್ಕೊಳ್ಳಲ್ಲ.
ಅವನಿಗೆ ಆಮೇಲೆ ಸಮಾಜದ ಒಂದು ನಂಬಿಕೆ ಹೇಗಿದೆ ಅಂದರೆ, ಪುರುಷ ಸರಿನೇ ಇರ್ತಾನೆ, ಗಂಡಸಿಗೆ ಏನು ಸಮಸ್ಯೆ ಇಲ್ಲ, ಹೆಣ್ಣಿಗೆ ಏನೋ ಸಮಸ್ಯೆ ಇರುತ್ತೆ ಅನ್ನೋದು ಅವನ ನಂಬಿಕೆ.
ಹೌದು ಹೌದು. ಇದುವರೆಗೂ ಸುಮಾರು ಒಂದು ಎಂಟು ಸಾವಿರ ಪುರುಷರಲ್ಲಿ ವೀರ್ಯನ ಸಂಗ್ರಹಿಸಿ ಅದರಲ್ಲಿ ಹಲವಾರು ರೀತಿಯ ಪರೀಕ್ಷೆಗಳನ್ನು ನಾವು ಮಾಡ್ಕೊಂಬಂದಿದ್ದೀವಿ. ಅವರು ತಂದು ಕೊಟ್ಟಿದ್ದಾರೆ, ಕವರ್ ಮಾಡ್ಕೊಂಡು ತಂದು ಕೊಟ್ಟಿದ್ದಾರೆ. ಅದನ್ನು ತೆಗೆದು ನೋಡಿ ನಮ್ಮ ವಿದ್ಯಾರ್ಥಿಗಳು ಕಿರ್ಚ್ಕೊಳ್ಳೋಕೆ ಶುರು ಮಾಡಿದ್ರು. ಏನಂದರೆ, ಈ ಸೆಮೈನಲ್ ವೆಸಿಕಲ್ಲು ಫ್ರಕ್ಟೋಸನ್ನು ಒಂದು ಸಕ್ಕರೆನ ಪ್ರೊಡ್ಯೂಸ್ ಮಾಡುತ್ತೆ. ಅದು ಈ ಒಂದು ಏನು ವೀರ್ಯಾಣು ಇದೆಯಲ್ಲ ಅದಕ್ಕೆ ಊಟ. ಅದು ಈಗ ಜೆಲ್ ಆಗಿರುತ್ತಲ್ಲ, ಜೆಲ್ ಥರ ಆಗಿರುತ್ತಲ್ಲ, ಅರ್ಧ ಗಂಟೆಯಲ್ಲಿ ಲಿಕ್ವಿಡ್ ಆಗುತ್ತದು. ಹೋಗ್ತಾ ಹೋಗ್ತಾ ಅದು ಬಾಲ ತಲೆ ಇರುತ್ತಲ್ಲ, ತಲೆಯಲ್ಲಿ ಡಿ ಎನ್ ಎ ಇರುತ್ತೆ. ಇದು ಈ ಫ್ರಕ್ಟೋಸ್ ಇದ್ದಾಗ ಮಾತ್ರ ಆ ಒಂದು ಎನರ್ಜಿನ ಉಪಯೋಗಿಸ್ಕೊಂಡು ಅದು ಮುಂದೆ ಮೂವ್ ಆಗಿ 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 ಅದು ಫೀಮೇಲ್ ವೆಜೈನಾಕ್ಕೆ ಹೋಗಿ ಅಲ್ಲಿಂದ ಫೆಲೋಪಿಯನ್ ಟ್ಯೂಬ್ವರೆಗೂ ಹೋಗೋದದು. ಈ ಕಫ ಆಗ್ಬೋದು, ಸೆಮನ್ ಆಗ್ಬೋದು, ಈ ಸ್ವೆಟ್ ಇದೆಯಲ್ಲ, ಈ ಸ್ವೆಟ್ ಸ್ಮೆಲ್ ನಮ್ಮದು ಬೆವರು ಇದೆಯಲ್ಲ, ಅದರಲ್ಲೇ ಗೊತ್ತಾಗುತ್ತೆ ಇವನಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ. ಎಷ್ಟು ಬ್ಯೂಟಿಫುಲ್ ಸೈನ್ಸ್ ಅಂದರೆ, ಈಗ ಮಕ್ಕಳು ಇರುತ್ತಲ್ಲ, ಮಕ್ಕಳು ನೀವು ಹತ್ರ ಹೋದರೆ ಸ್ಮೆಲ್ ಚೆನ್ನಾಗಿರುತ್ತೆ, ಹಾಲು ಹಾಲು ಥರ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು genomics ನ ಚೇರ್ಮನ್ ಆಗಿರುವಂಥ, ಲೇಖಕಿ ಮತ್ತು ಸಂಶೋಧಕಿಯೂ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರು. Madam, welcome to the show. ನಮಸ್ತೆ. ಸೊ ಮೇಡಮ್, ವಿಡಿಯೋಗಳನ್ನ ನಾವು ಸುಮಾರು ಇದಕ್ಕಿಂತ ಮುಂಚೆ ಕೂಡ ಮಾಡಿದ್ದೀವಿ. ಭಾಳಷ್ಟು ಬೇರೆ ಬೇರೆ ವಿಚಾರಗಳ ಬಗ್ಗೆ, ನಮಗೆ ಸಂಬಂಧಪಟ್ಟ ವಿಚಾರಗಳ ಬಗ್ಗೆ ಮಾತಾಡಿದ್ದೀವಿ. ದಯವಿಟ್ಟು ಅದನ್ನು ನೋಡಿ ಮತ್ತು ಪುನೀತ್ ಒಂದಷ್ಟು ವಿಡಿಯೋಗಳ ಲಿಂಕ್ಗಳನ್ನ ದಯವಿಟ್ಟು ಕಾ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಸೊ ಅದರ ಅಕಸ್ಮಾತ್ ಯಾರು ನೋಡದೇ ಇದ್ದರೆ ಡಿಸ್ಕ್ರಿಪ್ಷನ್ಗೆ ಹೋಗಿ ಅಲ್ಲಿ ನಿಮಗೆ ಒಂದಷ್ಟು ವಿಡಿಯೋಗಳ ಲಿಂಕ್ಗಳು ಸಿಗುತ್ತೆ. ಇವತ್ತು ನಾನು ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ನಾವು ಕಳೆದ ಒಂದು ವಾರದಲ್ಲಿ ಮಾಡಿದಂಥ ಒಂದು ವಿಡಿಯೋದಲ್ಲಿ ನೀವು ಬಂಜೆತನದ ಬಗ್ಗೆ ಮಾತಾಡಿದ್ದೀವಿ ನಾವು.
ಹೌದು
ಅದನ್ನು ಭಾಳ ಜನ ನೋಡಿದ್ದಾರೆ ಮತ್ತು ಭಾಳ ಅದನ್ನು ಕಮೆಂಟ್ ಕೂಡ ತುಂಬ ಜನ ಮಾಡಿದ್ದಾರೆ. ಈಗ ಬಂಜೆ ಅನ್ನೋ ವರ್ಡ್ ಬಗ್ಗೆನೇ ನಾನು ಮಾತಾಡಿದ್ವಿ, ಅದು ಹೆಣ್ಣಿಗೆ ಸಂಬಂಧಪಟ್ಟದ್ದು ಅನ್ನೋ ಥರನೇ ನಮ್ಮ ಒಂದು ಪರ್ಸೆಪ್ಷನ್ ಇದೆ.
ಹೌದು
ಆದರೆ ನಾವು ಅದನ್ನು ತುಂಬ ಕ್ಲಿಯರಾಗಿ ಹೇಳಿದ್ವಿ, ಇದು ಬೇಸಿಕಲಿ ಗಂಡಿಗೆ ಸಂಬಂಧಪಟ್ಟದ್ದು, ಹೆಣ್ಣು ಕೂಡ ಪಾತ್ರಧಾರಿ, ಆದರೆ ಮೇಜರ್ ರೋಲ್ ಗಂಡಿಂದೆ ಅನ್ನೋ ಮಾತನ್ನು ತಾವು ಹೇಳಿದ್ರಿ ಕೂಡ. ಈಗ ಗಂಡಿಂದೇ ಮೇಜರ್ ರೋಲು ಅನ್ನೋದಾದರೆ, ಅಂದರೆ ಫರ್ಟೈಲ ಆತ ಫರ್ಟೈಲ ಅಥವಾ ಇನ್ಫರ್ಟೈಲ ಅಂಥೇಳಿ, ಅಂದರೆ ಅದ ಆತ ಮಕ್ಕಳನ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಶಕ್ತಿವಂತನೋ ಅಲ್ವೋ ಅನ್ನೋದು ಗಂಡಿನ ಮೇಲೆ ನಿರ್ಧಾರ ಆಗುತ್ತೆ ಅಂತಂದಮೇಲೆ, ಈಗ ಬಂಜೆತನಕ್ಕೊಂದು ಪರೀಕ್ಷೆ ಅಂತ ಇರಬೇಕಲ್ವ ಗಂಡಿನ ಒಂದು ಫರ್ಟಿಲಿಟಿಗೆ.
ಹೌದು ಹೌದು.
ಗಂಡು ಯಾಕೆ ಇರಬೇಕು, ಯಾಕೆ ಅದು ಬೇಕಾಗುತ್ತೆ ಅಂದರೆ ಗಂಡಿಗೆ ತನ್ನ ಬಗ್ಗೆ ಗೊತ್ತಾಗಬೇಕು, ಇಲ್ಲ ಹೆಣ್ಣೆ ಅಥವಾ ಹೆಣ್ಣಿನ ಕಡೆಯವ್ರಿಗೆ ಗಂಡು ಹೇಗಿದ್ದಾನೆ ಅನ್ನೋದು ಗೊತ್ತಾಗಬೇಕಲ್ವ.
ಹೌದು
ಇದು ನಾಳೆ ಮಕ್ಕಳನ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಶಕ್ತಿ ಇದೆಯಾ ಇಲ್ಲ ಅನ್ನೋದು ಗೊತ್ತಾಗಬೇಕಾಗತ್ತಾ.
ಹೌದು ಹ್ಞೂ
ಸೊ ಹೀಗಾಗಿ ಈ ಪರೀಕ್ಷೆಗಳಿದೆಯಾ, ಈ ಥರದ್ದು ಬಂಜೆತನದ ಪರೀಕ್ಷೆಗಳಿದೆಯಾ ಗಂಡಸಿಗೆ? ಇದ್ರೆ ಎಂಥದ್ದು ಪರೀಕ್ಷೆಗಳಿದೆ ಮೇಡಮ್?
ಸರ್, ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾನು ಈ ಒಂದು male infertility ಅಂತ ಏನಿದೆ, ಇದೇ ನಂದು ಕೋರ್ ಏರಿಯಾ ರಿಸರ್ಚಲ್ಲಿ.
ಹ್ಞೂ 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 ಹ್ಞೂ
ಇದ್ರ ಬಗ್ಗೆ ಸಂಶೋಧನೆನ ನಡೆಸಿದ್ದೀವಿ. ಸುಮಾರು ಒಂದು ತೊಂಬತ್ತು ಇಂಟರ್ನ್ಯಾಷನಲ್ ಪಬ್ಲಿಕೇಶನ್ ಆಗಿದೆ ನಮ್ಮದು.
ನಿಮ್ಮದು? ಓಕೆ.
ಒಂದು ಹದಿನಾಲ್ಕು ಜನ ವಿದ್ಯಾರ್ಥಿಗಳು ಸಂಶೋಧನೆ ಮಾಡಿದ್ದಾರೆ ಈ male infertility ಬಗ್ಗೆನೇ.
ಹ್ಞೂ
ಅದರಲ್ಲಿ ಒಬ್ಬರು ಡಾಕ್ಟರ್ ಶರತ್ ಕುಮಾರ್ ಅಂತ, ನನ್ನ ಹತ್ರನೇ ಅವರು ಡಾಕ್ಟ್ರು, ಆ್ಯಂಡ್ರಾಲಜಿಸ್ಟ್ ಸ್ಪೆಷಲಿಸ್ಟ್.
ನಿಮ್ಮ ಇದ್ರಲ್ಲಿ ಮಾಡಿದಾರಾ? ಹಾಂ ಹಾಂ
ಇಲ್ಲಿ ಬೆಂಗಳೂರಿನಲ್ಲಿ ಅವ್ರದ್ದೊಂದು ಶರತ್ ಮೆನ್ಸ್ ಕ್ಲಿನಿಕ್ ಅಂತಲೂ ಸಹ ಇದೆ.
ಓಕೆ.
ಅವರು ನನ್ನ ವಿದ್ಯಾರ್ಥಿನಿ. ಅವರು ಆ್ಯಂಡ್ರಾಲಜಿಸ್ಟ್ ಅಂದರೆ ಈ ಪುರುಷರ ಒಂದು ಏನು ಫರ್ಟಿಲಿಟಿ ಬಗ್ಗೆ ಒಂದು ನೋಡೋ ಅಂಥ ಸ್ಪೆಷಲ್ ಸ್ಪೆಷಲಿಸ್ಟ್ ಅಂತ ಹೇಳ್ಬಹುದು.
ಆ್ಯಂಡ್ರಾಲಜಿಸ್ಟ್ ಅಂದರೆ ಏನರ್ಥ? ಫರ್ಟಿಲಿಟಿ. ಓಕೆ ಓಕೆ ಹ್ಞೂ
ಹಾಗಾಗಿ ಅಂದರೆ ಅವರು ತುಂಬ ಸೀನಿಯರ್, ಬಟ್ ಏನಂದರೆ ನಮ್ಮಲ್ಲಿ ಒಳ್ಳೆ ರಿಸರ್ಚ್ ನಡೀತಾ ಇತ್ತು ಇನ್ಫರ್ಟಿಲಿಟಿ ರಿಲೇಟೆಡ್. ಹಾಗಾಗಿ ಇದ್ರ ಇದಕ್ಕೆ ಅಂತ ನನಗೆ ಯು ಜಿ ಸಿಯಿಂದ ಪ್ರಾಜೆಕ್ಟ್ಸ್ಗಳು ಇತ್ತು. ಆಮೇಲೆ BARC, D R D O ಇದರಿಂದೆಲ್ಲ ಒಂದಷ್ಟು ಪ್ರಾಜೆಕ್ಟ್ಸ್ಗಳು ಸಹ ಅನುದಾನನೂ ಸಹ ಸಿಕ್ಕಿತ್ತು. ಒಂದು ಸಿ ಸಿ ಎಂ ಬಿ ಅಂತ ಒಂದು ನಿಮಗೆ ಗೊತ್ತಿರ್ಬೋದು, ಹೈದರಾಬಾದಲ್ಲಿ ಒಂದು ಸಂಸ್ಥೆ ಇದೆ. ಇಲ್ಲಿ ರಾಜೀವ್ ಗಾಂಧಿದು ಮತ್ತು ಬೇರೆ ಬೇರೆದು ಅಸಾಸಿನೇಷನ್ ಆದಾಗ ಆ ಸ್ಯಾಂಪಲ್ಸ್ನ ಅಲ್ಲಿಗೆ ಕಳಿಸ್ತಾರೆ.
ಹೌದು.
ಅದು ಒಂದು ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್. ಅಲ್ಲಿಂದ ಅಲ್ಲಿರುವಂಥ ವಿಜ್ಞಾನಿಗಳ ಜೊತೆಗೆ ನಂದು ಒಂದು ಒಡಂಬಡಿಕೆ ಇತ್ತು. ನಾವೆಲ್ಲ ಒಂದು ಟೀಮ್ ಮಾಡ್ಕೊಂಡು ಸುಮಾರು ಹತ್ತು ಸಾವಿರ ಇನ್ಫರ್ಟೈಲ್ ಪರ್ಸನ್ಗಳನ್ನು ಟೆಸ್ಟ್ ಮಾಡಿ, ಅವಾಗ ಅದು ಹತ್ತು ಸಾವಿರ ಒಂದು ಪರ್ಸನ್ಗೆ ಹತ್ತು ಸಾವಿರ ಆಗೋದು, ಅದನ್ನು ಫ್ರೀ ಮಾಡಿದ್ವು ನಾವು.
ಓಕೆ, ಹತ್ತು ಸಾವಿರ ರೂಪಾಯಿ ಅವ್ರು.
ಹತ್ತು ಸಾವಿರ ರೂಪಾಯಿದು ಫ್ರೀ ಟೆಸ್ಟ್ ಅದು.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ನಮಗೆ ಅದು ಒಂದು ಅನುದಾನ ಇತ್ತು, ಆ ಅನುದಾನದಿಂದ ನಾವು ಅದನ್ನು ಮಾಡ್ತಾಯಿದ್ವು.
ಓಕೆ.
ಇದುವರೆಗೂ ಸುಮಾರು ಒಂದು ಎಂಟು ಸಾವಿರ ಪುರುಷರಲ್ಲಿ ವೀರ್ಯನ ಸಂಗ್ರಹಿಸಿ ಅದರಲ್ಲಿ ಹಲವಾರು ರೀತಿಯ ಪರೀಕ್ಷೆಗಳನ್ನು ನಾವು ಮಾಡ್ಕೊಂಡ್ಬಂದಿದ್ದೀವಿ. ಅಂದರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ, ರಿಸರ್ಚ್ ಸ್ಟೂಡೆಂಟ್ಸ್ ಏನಿದ್ದಾರೆ, ಸಂಶೋಧಕ ವಿದ್ಯಾರ್ಥಿಗಳು, ಅವ್ರು ಇದನ್ನೆಲ್ಲ ಮಾಡಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಬಹಳ ಒಂದು from the scratch till molecular level ಮಾಡಿದ್ದೀವಿ. ಅಂದರೆ ಒಂದು ಸಣ್ಣದರಿಂದ ಹಿಡಿದು ಮಾಲಿಕ್ಯುಲರ್ ಲೆವೆಲಲ್ಲಿ ಏನೇನು ಮಾಡೋಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ಮಾಡಿ ನಾವು ಒಂದು ಕನ್ಕ್ಲೂಷನ್ ಇದೆ ನಮಗೆ, ಯಾವ ಥರ ಇದೆ ಈ ಪುರುಷ ಬಂಜೆತನ ಅಂದರೆ ಏನು, ಅದನ್ನು ಹೇಗೆ ತಡೆಗಟ್ಟಬೇಕು, ಅದ್ರ ವಿಧಾನಗಳು ಎಲ್ಲೋ, ಇದ್ರ ಬಗ್ಗೆ ಒಂದು ಓವರ್ ಆಲ್ ನಮಗೆ ಒಂದು ಐಡಿಯಾ ಇದೆ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈಗ ಬಂಜೆತನ ಅಂತ ಬಂದಾಗ ದಂಪತಿಗಳಲ್ಲಿ ಇರ್ತದೆ, ಅದು ಯಾರು ಹುಡುಗನ ಅಥವಾ ಹುಡುಗಿನ ಗೊತ್ತಿರೋದಿಲ್ಲ. ಸಾಮಾನ್ಯ ಏನು ಮಾಡ್ತಾರೆ, ಮಕ್ ದಂಪತಿಗಳಲ್ಲಿ ಮದುವೆ ಆಗಲಿಲ್ಲ, ಇದು ಮಗು ಆಗಲಿಲ್ಲ ಅಂತಂದರೆ ಫಸ್ಟು ಮಹಿಳೆಗೆ ಎಲ್ಲ ಥರದ ಟೆಸ್ಟ್ಗಳು ಮಾಡ್ತಾರೆ. ಅದು ನಮ್ಮ ಸಮಾಜದಲ್ಲಿ ಅದೇ ಥರ ನಡ್ಕೊಂಬರೋದು.
ಹೌದು
ಯಾವ ಪುರುಷನು ಹೋಗಿ ಮಕ್ಕಳಾಗಲಿಲ್ಲ ಅಂತ ವಾಲಂಟಿಯರ್ ಆಗಿ ಅವನು ಪರೀಕ್ಷೆ ಮಾಡಿಸ್ಕೊಳ್ಳಲ್ಲ.
ಹೌದು.
ಏಕೆಂದರೆ ಅವ್ರಿಗೆ ಭಯ ಇರುತ್ತೆ ಎಲ್ಲ ಒಂದು ಕಡೆ, ನಾನು ಇನ್ಫರ್ಟೈಲ್ ಅಂದ್ಬಿಟ್ರೆ ಸಮಾಜ ನನ್ನ ಹೆಂಡತಿ ಮುಂದೆ ನಾನು ಹೆಂಗೆ ಮುಖ ತೋರಿಸೋದು, ನಾನು ಸಮಾಜಕ್ಕೆ ಯಾವ ಥರ ಉತ್ತರ ಕೊಡೋದು ಅನ್ನೋದು.
ಭಯ ಎಲ್ಲ. ಹಾಂ, ಕರೆಕ್ಟ್.
ಅಂದರೆ ಮನುಷ್ಯ ಪುರುಷ ಅಂದರೆ ಅದು ಅವನ ಫರ್ಟಿಲಿಟಿಲೇ ಅವನ ಎಲ್ಲ ಸತ್ವ ಇದೆ ಅನ್ನೋ ಥರ ಅನ್ಕೊಂಡಿರ್ತಾರೆ.
ಕರೆಕ್ಟ್.
ಹಾಗಾಗಿ ಸಾಮಾನ್ಯವಾಗಿ ಯಾರು ವಾಲಂಟಿಯರ್ ಆಗಿ ಪುರುಷರು ಹೋಗಿ ಪರೀಕ್ಷೆಗಳನ್ನು ಮಾಡಿಸಲ್ಲ.
ಅವನಿಗೆ ಆಮೇಲೆ ಸಮಾಜದ ಒಂದು ನಂಬಿಕೆ ಹೇಗಿದೆ ಅಂದರೆ ಪುರುಷ ಸರಿನೇ ಇರ್ತಾನೆ, ಗಂಡಸಿಗೆ ಏನು ಸಮಸ್ಯೆ ಇಲ್ಲ, ಹೆಣ್ಣಿಗೆ ಏನೋ ಸಮಸ್ಯೆ ಇರುತ್ತೆ ಅನ್ನೋದು ಅವ್ನ ನಂಬಿಕೆ.
ಹೌದು ಹೌದು, ಫಸ್ಟ್ ಹೆಣ್ಮಕ್ಳು ಅವರಲ್ಲಿ ಎಲ್ಲ ಥರದ ಪರೀಕ್ಷೆಗಳನ್ನು ಮಾಡ್ತಾರೆ, ಎಲ್ಲ ಸರಿ ಇರುತ್ತೆ.
ಸೊ ಹಿಂಗಾಗಿ ಫಸ್ಟ್ ಹೆಣ್ಣು ಹ್ಞೂ
ಒಂದ್ಸಲ ಅಲ್ಲ, ಎರಡು ಮೂರು ಸಲ ಮಾಡ್ತಾರೆ, ಡೌಟ್ ಇರುತ್ತೆ, ಎಲ್ಲ ಮಾಡ್ತಾರೆ. ನಂತರ ಅವ್ರಿಗೆ ಗೊತ್ತಾಗುತ್ತೆ, ಓಹೋ ಆಕೆಲಿ ಎಲ್ಲ ಚೆನ್ನಾಗಿದೆ, ಏನಾದ್ರು ತೊಂದರೆ ಇದ್ರೆ ನನ್ನಲ್ಲೇ ಇರ್ಬೋದಾ ಅಂತ. ಅದು ಕೆಲವು ಸಲ ವೈದ್ಯರೇ ಹೇಳ್ತಾರೆ, ಬಾಪ ನೀನು ಪರೀಕ್ಷೆ ಮಾಡಿಸ್ಕೋ, ಆಕೆಲಿ ಎಲ್ಲ ಸರಿ ಇದೆ ಅಂತ. ಅಂತ ಸಂದರ್ಭದಲ್ಲಿ ಬಂದು ಪುರುಷರು ವೀರ್ಯವನ್ನ ಕೊಡ್ತಾರೆ. ಅಂದ್ರೆ ಬೇರೆ ಬೇರೆ ಎಕ್ಸಾಮ್ ಮಾಡ್ತಾರೆ, ಹೆಮಟಾಲಜಿಕಲ್ ಅವ್ರದ್ದು ಬ್ಲಡ್ ರಿಲೇಟೆಡ್ ಎಲ್ಲದನ್ನು ಮಾಡ್ತಾರೆ. ಆಮೇಲೆ ಯೂರಿನ್ ಸ್ಯಾಂಪಲ್ ತಗೊಂಡು ಇನ್ಫೆಕ್ಷನ್ ಇದೆಯಾ ಆ ಥರದ್ದನ್ನು ಮಾಡ್ತಾರೆ. ಅದ್ರ ಜೊತೆ ಫಿಸಿಕಲ್ ಎಕ್ಸಾಮಿನೇಷನು ಡಾಕ್ಟ್ರುಗಳು, ಆದರೆ ಆ್ಯಂಡ್ರಾಲಜಿಸ್ಟ್ ಇರ್ತಾರಲ್ಲ, ಅವರ ಜನನೇಂದ್ರಿಯಗಳು ಹೇಗಿದೆ ಏನು ಅದ್ರ ಬಗ್ಗೆ ಅದೆಲ್ಲ ನಡೆಯುತ್ತೆ. ಅದ್ರ ಜೊತೆ ಬಹಳ ಮುಖ್ಯವಾಗಿ ನಡೆಯೋದು ಎರಡು ಟೆಸ್ಟ್ಗಳು, ವೀರ್ಯದ ಪರೀಕ್ಷೆ ಗೋಲ್ಡ್ ಸ್ಟ್ಯಾಂಡರ್ಡ್ ಇದದು, ಅದನ್ನು ಮಾಡಲೇಬೇಕು, ಇಲ್ಲಾಂದರೆ ನಮಗೆ ಗೊತ್ತಾಗಲ್ಲ. ನಂತರ ಈ ಬೇರೆ ಬೇರೆ ಕ್ರೋಮೋಸೋಮ್ ಟೆಸ್ಟ್ಗಳಾಗ್ಬೋದು, ಹಾರ್ಮೋನ್ ಟೆಸ್ಟ್ ಆಗ್ಬೋದು, ಮಾಲಿಕ್ಯುಲರ್ ಲೆವೆಲ್ ಟೆಸ್ಟ್ ಎಲ್ಲ ಮಾಡ್ತಾರೆ. ಮೊದಲನೇದಾಗಿ ಒಬ್ಬ ಪುರುಷ ಅವನು ವೀರ್ಯನ ಕೊಡಬೇಕಾದ್ರೆ ತ್ರೀ ಡೇಸ್ ಆಫ್ ಆಬ್ಸ್ಟಿನೆನ್ಸ್ ಅಂತ ಕರಿತೀವಿ.
ತ್ರೀ ಡೇಸ್ ಆಫ್
ಆಬ್ಸ್ಟಿನೆನ್ಸ್ ಅಂದರೆ ಅವರು ಗಂಡ ಹೆಂಡತಿ ಸಮಾಗಮ ಆಗಿರಬಾರ್ದು, ಮೂರು ದಿನ, ಮೂರು ದಿನದ ಹಿಂದಿನಿಂದನೂ ಆಗಿರಬಾರ್ದು.
ಆಗಿರ್ಬಾರ್ದು. ಹ್ಞೂ
ಅಂಥ ಸಂದರ್ಭದಲ್ಲಿ ಒಂದು ಸೆಮನ್ ಜಾರ್ ಅಂತ ಇರುತ್ತೆ. ಆ ಸೆಮನ್ ಜಾರಲ್ಲಿ ಅವರು ವೀರ್ಯವನ್ನು ಕೊಡಬೇಕು.
ಓಕೆ.
ಅದು ಕೊಟ್ಟ ಅರ್ಧ ಗಂಟೆ ಒಳಗಡೆ ಅದು ಲ್ಯಾಬ್ರೇಟ್ರಿಗೆ ತಲುಪಿಸ್ಬೇಕು. ಈಗ ಹೊರಗಡೆ ಹಾಸ್ಪಿಟ್ಲಲ್ಲಾದರೆ ಕೊಟ್ಟ ತಕ್ಷಣ ಕೊಡ್ಬೋದು, ಅದನ್ನು ಅಲ್ಲೇನೆ ಅವರು ಒಂದು ಲ್ಯಾಬ್ರೇಟ್ರಿಗೆ ಕೊಡ್ತಾರೆ. ಇಲ್ಲಿ ನಮ್ಮಲ್ಲಿ ಸಂಶೋಧನಾ ಕೇಂದ್ರ ನಮ್ಮದು ಸಂಶೋಧನೆ ಮಾಡ್ತಿದ್ವಲ್ಲ, ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಿದ್ವು ನಾವು, ಅವ್ರಿಗೆ ಜಾರ್ಗಳನ್ನ ಕೊಡ್ತಾ ಇದ್ವು. ಆ ಜಾರ್ನ ತಗೊಂಡೋಗಿ ಅವರು ಮಾರನೇ ದಿನ ಅವರು ವಿತಿನ್ ತರ್ಟಿ ಮಿನಿಟ್ಸ್ ಅಂತ ನಾನು ಹೇಳಿದೆ ತಂದು ಕೊಡಬೇಕು. ನಂತರ ನಾವು ಅದನ್ನು ಬಹಳಷ್ಟು ಪ್ರೊಸೀಜರ್ ಮಾಡ್ತಿದ್ವು. ನಮ್ಮ ಸಮಾಜದಲ್ಲಿ ಇದರ ಬಗ್ಗೆ, ಈ ಲೈಂಗಿಕ ಆರೋಗ್ಯ, ಲೈಂಗಿಕ ಕ್ರಿಯೆ ಇದ್ರ ಬಗ್ಗೆ ಜನರಲ್ಲಿ ಎಷ್ಟು ಮೂಢನಂಬಿಕೆ, ಅವ್ರಿಗೆ ಒಂದು ಅದ್ರ ಬಗ್ಗೆ ಜ್ಞಾನನೇ ಇಲ್ಲ ಅನ್ನೋದಕ್ಕೆ ಭಾಳಷ್ಟು ನಾವು ಅದನ್ನ ನೋಡಿದ್ದೀವಿ ನಮ್ಮ ಒಂದು ಈ ಸಂಶೋಧನೆ ಇದರಲ್ಲಿ.
ಹ್ಞೂ ಹ್ಞೂ
ಒಂದ್ಸಲ ಇಬ್ರು ದಂಪತಿಗಳು ಅವರು ಸೆಮನ್ ಜಾರ್ನ ಅವ್ರಿಗೆಲ್ಲ ನಮ್ಮ ಹುಡುಗರುಗಳೆಲ್ಲ ಹೇಳಿದ್ರು ಅವ್ರಿಗೆ, ನೀವು ನಾಳೆ ದಿನ ಸೆಮನ್ ಜಾರಲ್ಲಿ ಸೆಮನ್ನ ಕಲೆಕ್ಟ್ ಮಾಡ್ಕೊಂಡು ತಂದ್ಕೊಡಿ ಅಂತ. ನಾ ಮಾರನೇ ದಿನ ತಂದ್ಕೊಟ್ರು ಯೂರಿನ್, ವೀರ್ಯ, ಅದು ಮೂತ್ರ ಇದೆ ಅದರಲ್ಲಿ. ಅವ್ರಿಗೆ ಸೆಮನ್ ಯಾವುದು ಮೂತ್ರ ಯಾವುದು ನಿಜವಾಗ್ಲೂ ನಮಗೆ ಇಲ್ಲ, ಈ ಥರದ್ದು ಭಾಳ ನೋಡಿದ್ಬಿಟ್ವಿ ನಮ್ಗೆ ಅವಾಗ. ಅಲ್ಲಿವರೆಗೂ ನಮಗೆ ಸಮಾಜದಲ್ಲಿ ಜನರಿಗೆ ಇದ್ರ ಬಗ್ಗೆ ಅರಿವಿಲ್ಲ ಅನ್ನೋದು ಆವಾಗಲೇ ನಮಗೆ ಗೊತ್ತಾಗಿದ್ದು. ಅಲ್ಲಿವರೆಗೂ ನಾವು ಎಲ್ಲರಿಗೂ ಒಂದು ಒಂದು ಕಾಮನ್ ನಾಲೆಡ್ಜ್ ಇರುತ್ತೆ ಅಂತ ಅನ್ಕೊಂಡಿದ್ವು. ಅವ್ರಿಗೆ ಮಕ್ಕಳೇ ಆಗಿಲ್ಲ ಅಂದರೆ ಈ ಮೂತ್ರನ ತಂದುಕೊಟ್ಟು ಅದನ್ನು ವೀರ್ಯ ಅಂತ ಅನ್ಕೊಂತಾರಲ್ಲ, ಆಶ್ಚರ್ಯ ಆಗುತ್ತೆ ಆ ಥರ. ಇನ್ನೊಂದು ಕೇಸಲ್ಲಿ ಏನಂದರೆ, ಅವರು ತಂದು ಕೊಟ್ಟಿದ್ದಾರೆ, ಕವರ್ ಮಾಡ್ಕೊಂಡು ತಂದು ಕೊಟ್ಟಿದ್ದಾರೆ. ಅದನ್ನು ತೆಗೆದು ನೋಡಿ ನಮ್ಮ ವಿದ್ಯಾರ್ಥಿಗಳು ಕಿರ್ಚ್ಕೊಳ್ಳೋಕೆ ಶುರು ಮಾಡಿದ್ರು. ಏನಂದರೆ ಅದು ಮಲ.
ಈ ಥರದ್ದೆಲ್ಲ ಆಗಿದೆ, ಬೇಕಾದಷ್ಟು ನಡೆದಿದೆ. ಆಮೇಲೆ ಕೆಲವರು ತಕ್ಷಣ ತಂದು ಕೊಡ್ತಾರೆ, ಅದು ಹೆಂಗೆ ಸಾಧ್ಯ, ಆ ಥರ ಕೆಲವೊಂದು ಈ ಥರ ಮಿತ್ಗಳು ಎಲ್ಲ ಆಗುತ್ತೆ. ಬಟ್ ಅವ್ರಿಗೆ ನಾವು ಎಜುಕೇಟ್ ಮಾಡಿ ನಂತರ ವೀರ್ಯನ ತಗೊಳ್ತೀವಿ. ವೀರ್ಯನ ತಂದಿದ ತಕ್ಷಣ ವೀರ್ಯ ಅದು ಹೊರಗೆ ಬಂದಿದ ತಕ್ಷಣ ಜೆಲ್ ಆಗಬೇಕು, ಜೆಲ್ ಥರ ಆಗುತ್ತೆ ಅದು. ಜೆಲ್ ಹೊರಗೆ ಬಂದಿದ ತಕ್ಷಣ ಜೆಲ್, ಅದನ್ನು ಕೊಯಾಗ್ಯುಲೇಷನ್ ಅಂತ ಕರಿತೀವಿ. ಒಂದು ವರ್ಡ್ ಇದೆ ಕೊಯಾಗ್ಯುಲೇಷನ್ ಅಂತ, ಆ ಟೆಸ್ಟ್ನ ಮಾಡ್ತೀವಿ. ಅದು ಜೆಲ್ ಆಗದೆ ಅದೇ ಥರ ನೀರು ನೀರಂಗೆ ಇದ್ದರೆ ತಕ್ಷಣ ನಮಗೆ ಗೊತ್ತಾಗುತ್ತೆ ಆ ವ್ಯಕ್ತಿಯಲ್ಲಿ ಸೆಮೈನಲ್ ವೆಸಿಕಲ್ ವ್ಯಾಸ್ ಡಿಫ್ರೆನ್ಸು ಇಲ್ಲ, ಅಂದರೆ ಅದು ಆಬ್ಸೆಂಟ್, ಒಳಗಡೆ ಇಲ್ಲ.
ಅಂದರೆ ಏನಿಲ್ಲ,
ಸೆಮೈನಲ್ ವೆಸಿಕಲ್ ಅಂತ ಜನನೇಂದ್ರಿಯ ಒಳಗಡೆ ಇರೋ ಅಂಥದ್ದು. ಇವೆಲ್ಲ accessory reproductive organs.
Okay,
Primary reproductive organ ಅಂದರೆ ಟೆಸ್ಟಿಸ್, ಆಕ್ಸೆಸರಿ ರಿಪ್ರೊಡಕ್ಟಿವ್ ಆರ್ಗನ್ ಅಂತ ಕರಿತೀವಿ. ಸೆಮೈನಲ್ ವೆಸಿಕಲ್ಲು, ಪ್ರಾಸ್ಟೇಟು ಮತ್ತು ವ್ಯಾಸ್ ಡಿಫರೆನ್ಸು ಇದೆಲ್ಲ. ಅದರಲ್ಲಿ ಟೆಸ್ಟಿಸು, ಎಪಿಡೈಡಮಿಸು ಪ್ರೈಮರಿ ಅಂತ ನಾವು ಕರಿತೀವಿ. ಸೊ ಇಲ್ಲೇನಾಗಿದೆ, ಅದು ಇಲ್ಲ ಅವ್ರಿಗೆ, ಆಬ್ಸೆನ್ಸ್. ಕಾರಣ ಏನು ಅಂತಂದರೆ ಕೆಲವೊಂದು genetic disorder, ಸಿಸ್ಟಿಕ್ ಫೈಬ್ರೋಸಿಸ್ ಅಂತ ಇದೆ, C F T R mutation ಅಂತ ಒಂದು ಮ್ಯೂಟೇಷನ್ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗಳಿಗೆ ಈ ವ್ಯಾಸ್ ಡಿಫರೆನ್ಸು ಇರೋದಿಲ್ಲ.
ಅದರಿಂದ ಏನಾಗುತ್ತೆ ಆ್ಯಕ್ಚುಲಿ?
ಅದು ನಿಮಗೆ ಸ್ಪರ್ಮ್ ಪ್ರೊಡ್ಯೂಸ್ ಆಗುತ್ತೆ, ಕನೆಕ್ಷನ್ ಇರೋದಿಲ್ಲ.
ಎದ್ರ ಜೊತೆ ಕನೆಕ್ಷನ್?
ಅದು ಒಂದು ಅಲ್ಲ, ಒಂದು ನಳಿಕೆ ಇರೋಲ್ಲ, ಅದು ನಿಮಗೆ ಪಾಸನ ಆಗಬೇಕಲ್ಲ. ಇಲ್ಲಿ ಒಂದು ಕಡೆ ಉತ್ಪಾದನೆ ಆಗುತ್ತೆ, ಉತ್ಪಾದನೆಯಾಗಿ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಅದು ಕೊನೆಗೆ ಈಚೆ ಬರಬೇಕಲ್ಲ, ಆ ನಳಿಕೆ ಇರೋದಿಲ್ಲ, ಆಬ್ಸೆನ್ಸ್ ಆಫ್ ವ್ಯಾಸ್ ಡಿಫರೆನ್ಸ್ ಅದು. ಆಮೇಲೆ ಸೆಮೈನಲ್ ವೆಸಿಕಲ್ಲು ಆಬ್ಸೆನ್ಸು ಅಥವಾ ತೊಂದರೆ ಇರುತ್ತೆ ಅದ್ರದ್ದು. ಆಬ್ಸೆಂಟ್ ಆಗದೆ ಹೋದರೆ ಅದ್ರದ್ದು ಏನೋ ಟ್ಯೂಮರ್ ಆಗಿರ್ಬೋದು ಅಥವಾ ಸಿಸ್ಟ್ಗಳಾಗಿರ್ಬೋದು, ಏನೋ ಇರುತ್ತೆ, ತೊಂದರೆ ಇರುತ್ತೆ, ಅಥವಾ ಸಣ್ಣದಿರ್ಬೋದು, ರಿಗ್ರೆಸ್ಡ್, ಡಿಜನರೇಟೆಡ್ ಈ ಥರ. ಕಾರಣ ಏನಂತಂದರೆ ಈ ಸೆಮೈನಲ್ ವೆಸಿಕಲ್ಲು ಫ್ರಕ್ಟೋಸನ್ನು ಒಂದು ಸಕ್ಕರೆನ ಪ್ರೊಡ್ಯೂಸ್ ಮಾಡುತ್ತೆ. ಅದು ಈ ಒಂದು ಏನು ವೀರ್ಯಾಣು ಇದೆಯಲ್ಲ ಅದಕ್ಕೆ ಊಟ ಅದು. ಅದು ಏಕೆಂದರೆ ಅದು ಟ್ರಾವೆಲ್ ಮಾಡಬೇಕು. ಎಂಥ ಬ್ಯೂಟಿಫುಲ್ ಆಗಿದೆ ಅಂದರೆ ಅದು ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೇಕು. ಈಗ ನಾವು ರ್ಯಾಕೆಟ್ ಲಾಂಚ್ ಮಾಡಿದಾಗ ಚಂದ್ರನ ಹತ್ರ ಹೋಗ್ಬೇಕಾದ್ರೆ ಅದು ಡಿಟ್ಯಾಚ್ ಆಗಿ ಕೊನೆಗೆ ಮಾತ್ರ ಸ್ಯಾಟಲೈಟ್ ತಾನೇ ರೀಚ್ ಆಗೋದು.
ಹೌದು.
ಆ ಥರ ಇದು ಹೋಗ್ತಾ ಹೋಗ್ತಾ ಅದು ಬಾಲ ತಲೆ ಇರುತ್ತಲ್ಲ, ತಲೆಯಲ್ಲಿ ಡಿ ಎನ್ ಎ ಇರುತ್ತೆ. ಇದು ಈ ಫ್ರಕ್ಟೋಸ್ ಇದ್ದಾಗ ಮಾತ್ರ ಆ ಒಂದು ಎನರ್ಜಿನ ಉಪಯೋಗಿಸ್ಕೊಂಡು ಅದು ಮುಂದೆ ಮೂವ್ ಆಗಿ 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 ಅದು ಫೀಮೇಲ್ ವೆಜೈನಾಕ್ಕೆ ಹೋಗಿ ಅಲ್ಲಿಂದ ಫೆಲೋಪಿಯನ್ ಟ್ಯೂಬ್ವರೆಗೂ ಹೋಗೋದದು. ಅದೇನಾಗುತ್ತೆ, ಸಕ್ಕರೆನೇ ಇಲ್ಲ ಅಂದಾಗ ಊಟನೇ ಇಲ್ಲ, ಸತ್ತೋಗುತ್ತದು ಅಲ್ಲೇನೆ. ಹಾಗಾಗಿ ಕೊಯಾಗ್ಯುಲೇಷನ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಇದೆಲ್ಲ ಸಣ್ಣ ಸಣ್ಣದು, ಆದರೆ ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಇಲ್ಲೇ ನಿಮಗೆ ಗೊತ್ತಾಯಿತು ಈಗ ಇನ್ಫರ್ಟಿಲಿಟಿ ಏನಂದರೆ ನೀವು ಬೇಕಾದಷ್ಟು ಟೆಸ್ಟ್ಗಳು ಬರೀತಾರಲ್ಲ, ಆ ಟೆಸ್ಟ್ ಎಲ್ಲ ಮಾಡೋದೇ ಬೇಡ, ಇಲ್ಲೇ ಗೊತ್ತಾಗೋಗುತ್ತೆ ನಮಗೆ. ಸೊ ಕನ್ಫರ್ಮೇಷನ್ ಹೆಂಗೆ ಮಾಡ್ಕೊಂತೀರಾ ಅಂದರೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ಬೋದಲ್ಲ. ಈಗ ನನಗೆ ಗೊತ್ತಾಯ್ತು, ಒಂದು ಅಂದಾಜು ಗೊತ್ತಾಯ್ತು ನನಗೆ, ಓಹೋ ಇಲ್ಲಿ ಸೆಮೈನಲ್ ವೆಸಿಕಲ್ ಇಲ್ಲ, ಇಲ್ಲಿ ವ್ಯಾಸ್ ಡಿಫರೆನ್ಸ್ ಇಲ್ಲ. ನೀವು ಕನ್ಫರ್ಮೇಷನ್ನು ಅಲ್ಟ್ರಾಸೌಂಡ್ ಮಾಡಿ ಗೊತ್ತಾಯ್ತಲ್ಲ ನಿಮಗೆ, ಇನ್ಫರ್ಟಿಲಿಟಿ ರೀಸನ್ ಸಿಕ್ತು ನಮಗೆ.
ಹೆಂಗೆ ಅನ್ಫ ಅಲ್ಟ್ರಾಸೌಂಡ್ ಮಾಡಿದ್ರೆ ಏನು ಗೊತ್ತಾಯ್ತು?
ಅಲ್ಟ್ರಾಸೌಂಡ್ ಮಾಡಿದಾಗ ಕಾಣುತ್ತೆ ನಿಮ್ಗೆ, ಇರೋದಿಲ್ಲ ಅಲ್ಲಿ.
ಓಕೆ ಓಕೆ
ಅಥವಾ ಸೆಮಿನಲ್ ವೆಸಿಕಲಲ್ಲಿ ಸಿಸ್ಟ್ ಇರುತ್ತೆ, ಟ್ಯೂಮರ್ ಇರುತ್ತೆ, ಅಥವಾ ಅದು ಡಿಜನ್ರೇಟ್ ಆಗಿರುತ್ತೆ, ಸೈಜ್ ಕಮ್ಮಿ ಇರುತ್ತೆ, ವ್ಯಾಸ್ ಡಿಫರೆನ್ಸು ಕೊಳವೆನೇ ಇರೋದಿಲ್ಲ. ಹಾಗಾಗಿ ಗೊತ್ತಾಗುತ್ತೆ. ಇದು ಇದು ಒಂದು ಬೇಸ್ ಲೈನಲ್ಲಿ ಟೆಸ್ಟ್. ಕನ್ಫರ್ಮೇಷನ್ ಟೆಸ್ಟು ನಿಮಗೆ ಇದು ಅಲ್ಟ್ರಾಸೌಂಡ್ ಸ್ಕ್ಯಾನ್.
ಅಲ್ಟ್ರಾಸೌಂಡ್. ಹ್ಞೂ
ಅಲ್ಲಿಗೆ ಅದೊಂದು ಇಂಪಾರ್ಟೆಂಟ್ ಟೆಸ್ಟ್. ತುಂಬ ಸಿಂಪಲ್ ಇದು. ಇದು ಬರೀ ನೀವು ಫಿಸಿಕಲ್ ಎಕ್ಸಾಮಿನೇಷನ್ ನೋಡ್ಬಿಟ್ಟು ಹೇಳೋ ಅಂಥದ್ದು.
ಸುಮ್ಮನೆ ಹಿಂಗೆ ನೋಡಿದ ತಕ್ಷಣ ಒಂದಷ್ಟು ಗೆಸ್ ಮಾಡ್ತೀರಾ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲ್ಲ. ಒಂದು ನಮಗೆ ತುಂಬ ಕಾರಣಗಳಿರುತ್ತೆ. ಈಗ ಬಂಜೆತನ ಅಂದರೆ ಒಂದು ಕಾರಣ ಅಲ್ಲ. ಕೆಲವರು ಅನ್ಕೊಂತಾರೆ, ಓ ನಾನು ಜೀನ್ಸ್ ಏನು ಹಾಕೋದಿಲ್ಲ ಅಥವಾ ಅವ್ರು ಏನೋ ಮಾಡ್ತಿದ್ರು ಅವ್ರಿಗೆ ಯಾಕೆ ಬಂಜೆತನ. ಇದು ಹಂಗಲ್ಲ, ಸಾವಿರ ಕಾರಣ ಇರುತ್ತೆ. ನೀವು ಕಾರಣ ಹುಡುಕ್ಬೇಕಲ್ವಾ? ಈಗ ಟ್ರೀಟ್ ಮಾಡಬೇಕು ಅಂದರೆ ಈ ವ್ಯಕ್ತಿಲಿ ಏನು ತೊಂದರೆ ಇದೆ, ಯಾಕಾಯಿತು ಬಂಜೆತನ ಒಂದು ಅಲ್ಟಿಮೇಟ್.
ಕರೆಕ್ಟ್.
ಅದು ಕಾರಣಗಳನ್ನ ನಾವು ಹುಡುಕ್ತಾ ಹೋದಾಗ ನಮ್ಗೆ ಗೊತ್ತಾಗುತ್ತೆ ಎಲ್ಲಿ ತೊಂದರೆ ಇದೆ ಅಂತ. ಇದು ಮೊದಲನೇದು ಕೊಯಾಗ್ಯುಲೇಷನ್ ಅಂತ.
ಹ್ಞೂ
ನೆಕ್ಸ್ಟ್ ಲಿಕ್ವಿಫ್ಯಾಕ್ಷನ್ ಅಂತ ಇದೆ. ಬ್ಯೂಟಿಫುಲ್. ಈಗ ಜೆಲ್ ಆಗಿರುತ್ತಲ್ಲ, ಜೆಲ್ ಥರ ಆಗಿರುತ್ತಲ್ಲ, ಅರ್ಧ ಗಂಟೆಯಲ್ಲಿ ಲಿಕ್ವಿಡ್ ಆಗುತ್ತದು. ಮೊದಲು ಲಿಕ್ವಿಡ್ ದ್ರವ, ಆಮೇಲೆ ಜೆಲ್ ಆಗುತ್ತೆ.
ಓಕೆ, ಆಮೇಲೆ ಜೆಲ್ ಆಗುತ್ತೆ.
ಅದು ಆಗಲೇಬೇಕು, ಆಗಲಿಲ್ಲ ಅಂದರೆ ನಾನು ಹೇಳ್ದಾಗೆ ತೊಂದರೆ ಇದೆ ಅಂತ. ಮೂವತ್ತು ನಿಮಿಷ ಆದಮೇಲೆ ಈ ಜೆಲ್ ಆಗಿರೋದು ಪುನಃ ದ್ರವ ಆಗುತ್ತೆ.
ಓಕೆ.
ಅದನ್ನ ಲಿಕ್ವಿಡ್ ಅಂತ ನಾವು ಲಿಕ್ವಿಫ್ಯಾಕ್ಷನ್ ಟೈಮ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಮೂವತ್ತು ನಿಮಿಷ ಆಗಬೇಕು. ಕೆಲವು ಸಲ ಅದು ಲಿಕ್ವಿಫ್ಯಾಕ್ಷನ್ ಆಗೋದೇ ಇಲ್ಲ. ಅದು ಪ್ರಾಸ್ಟೇಟ್ ಗ್ಲ್ಯಾಂಡಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ಗೊತ್ತಾಗುತ್ತೆ ನಮಗೆ.
ಹ್ಞೂ ಹ್ಞೂ
ನಂತರ ಏನು ಅಂದರೆ ನಮ್ಮ ಟಾರ್ಗೆಟು ಪ್ರಾಸ್ಟೇಟ್ ಗ್ಲ್ಯಾಂಡು ಏನಿದೆ, ಅದರಲ್ಲಿ ಏನು ತೊಂದರೆ ಇದೆ ಅಂತ ಕಂಡುಹಿಡಿಯೋ ಅಂಥದ್ದು. ಅದು ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ನಮಗೆ ಗೊತ್ತಾಗೋಗುತ್ತೆ ಲಿಕ್ವಿಫ್ಯಾಕ್ಷನ್ನು. ಇದ್ರ ಥರ ಅದ್ರದ್ದು ಕಲರ್, ಈ ಕಲರ್ ನೀವು ನೋಡಿದ ತಕ್ಷಣ ಅದು ಒಂಥರ ಗ್ರೇಯಿಶ್ ಕಲರ್ ಇರುತ್ತೆ ಸೆಮನ್ನು. ಅದೇನಾದ್ರು ಒಂದು ಸ್ವಲ್ಪ ಯೆಲ್ಲೋ ಕಲರ್ ಏನಾದ್ರು ಇತ್ತು ಅಂತಂದರೆ ಇನ್ಫೆಕ್ಷನ್ನು ಗ್ಯಾರಂಟಿ, ಆ್ಯಂಟಿಸ್ಪರ್ಮ್ ಆ್ಯಂಟಿಬಾಡಿ ಇದೆ ಅದರಲ್ಲಿ ಅಂತ ಗೊತ್ತಾಗುತ್ತೆ. ಆ ಥರ ಇನ್ಫೆಕ್ಷನ್ ಇದೆ ಅಥವಾ ಪ್ರಾಸ್ಟೇಟಲ್ಲಿ ಏನೋ ತೊಂದರೆ ಇದೆ. ಅದರಲ್ಲಿ ರೆಡ್ ಕಲರ್ ಇರುತ್ತೆ, ಟಿಂಜ್ ಥರ. ಇದು ಹೆಂಗೆ ಅಂದರೆ ಕಫ, ಈ ಕಫ ನೀವು ಕೆಮ್ಮಿ ಕಫ ಈಚೆ ಬರುತ್ತಲ್ವಾ, ಇನ್ಫೆಕ್ಷನ್ ಇಲ್ಲ ಅಂದರೆ ಬೆಳ್ಳಕ್ಕಿರುತ್ತೆ, ಇನ್ಫೆಕ್ಷನ್ ಇದ್ದರೆ ಎಲ್ಲೋ ಇರುತ್ತೆ.
ಹ್ಞೂ ಹ್ಞೂ
ಕಫದಲ್ಲಿ ಏನಾದ್ರು ಕೆ ಥರ ಬ್ಲಡ್ ಥರ ಏನಾದ್ರು ಬಂತು ಅಂದರೆ ಒಳಗಡೆ ತುಂಬ ಕೆಮ್ಮಿ ಒಳಗಡೆ ಕೆಪಿಲರಿ ಬ್ರೇಕ್ ಆಗಿ ಅದು ಬ್ಲಡ್ ಈಚೆ ಬಂದಿರುತ್ತೆ. ಅದೇ ಥರ ಇದರಲ್ಲಿ ಏನಾದ್ರು ಬ್ಲಡ್ ಏನಾದ್ರು ಸ್ವಲ್ಪ ಟಿಂಜ್, ಪಿಂಕಿಶ್ ಟಿಂಜ್ ಇತ್ತು ಅಂದರೆ ಒಳಗಡೆ ಏನೋ ಡ್ಯಾಮೇಜ್, ಯಾವುದೋ ಕೆಪಿಲರಿ ಬ್ರೇಕ್ ಆಗ್ತಾ ಇದೆ ಅನ್ನೋದು ಇಂಡಿಕೇಟ್ ಮಾಡುತ್ತಿದ್ದು. ಈ ಕಫ ಆಗ್ಬೋದು, ಸೆಮನ್ ಆಗ್ಬೋದು, ಈ ಸ್ವೆಟ್ ಇದೆಯಲ್ಲ, ಈ ಸ್ವೆಟ್ ಸ್ಮೆಲ್ ನಮ್ಮದು ಬೆವರು ಇದೆಯಲ್ಲ, ಅದರಲ್ಲೇ ಗೊತ್ತಾಗುತ್ತೆ ಇವನಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ. ಎಷ್ಟು ಬ್ಯೂಟಿಫುಲ್ ಸೈನ್ಸ್ ಅಂದರೆ, ಈಗ ಮಕ್ಕಳು ಇರುತ್ತಲ್ಲ, ಮಕ್ಕಳು ನೀವು ಹತ್ರ ಹೋದರೆ ಸ್ಮೆಲ್ ಚೆನ್ನಾಗಿರುತ್ತೆ, ಹಾಲು ಹಾಲು ಥರ.
ಹ್ಞೂ ಹ್ಞೂ
ಎಳೆ ಮಕ್ಕಳು ನೀವು ನೋಡಿದಾಗ ವಯಸ್ಸಾಗ್ತಾ ಇರುತ್ತಲ್ಲ, ಅವ್ರ ಹತ್ರ ನೀವು ಹೋಗಿ ಸ್ಮೆಲ್ ತುಂಬ ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ
ದುರ್ನಾತ ಅಂತೀವಲ್ಲ, ಕೆಲವ್ರು ಚೆನ್ನಾಗಿರ್ತಾರೆ, ಕ್ಲೀನಾಗಿರ್ತಾರೆ ಭಾಳ, ಕೆಲವರಂತೂ ಅದರಲ್ಲಿ ಪರ್ಫೆಕ್ಟು. ಬಟ್ ಅಂತೂ ಅವ್ರಿಗೆ ಬಾಯಲ್ಲಿ ಸ್ಮೆಲ್ ಇರುತ್ತೆ, ಬೆವರಲ್ಲಿ ಸ್ಮೆಲ್. ಅಂದರೆ ಅಲ್ಲಿ ಈ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತಿದೆ. ನಾನು ಹೇಳಿದೆ ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಈ ಗುಡ್ ಬ್ಯಾಕ್ಟೀರಿಯಾ ಬ್ಯಾಡ್ ಬ್ಯಾಕ್ಟೀರಿಯಾ, ಈ ನಿಮಗೆ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಅನ್ನೋದು ನಿಮಗೆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ, ಅಂದರೆ ನಿಮ್ಮದು ಒಂದು ಸ್ವೆಟಲ್ಲಿ ಗೊತ್ತಾಗುತ್ತೆ.
ಹ್ಞೂ
ಇದು ಇಂಡಿಕೇಟ್ ಆಗೋದು, ಇದು ಹಂಡ್ರೆಡ್ ಪರ್ಸೆಂಟ್ ಅಂತ ನಾನು ಹೇಳ್ತೀನಿ, ನಿಮಗೆ ಒಂದು ಸೂಚನೆ ಥರ ಕೊಡೋದು.
ಗೊತ್ತಾಯ್ತು. ಹ್ಞೂ
ಆಮೇಲೆ ಸಾಯುವಂಥ ವ್ಯಕ್ತಿಗಳಿರ್ತಾರಲ್ಲ, ಅವರಲ್ಲೂ ಸಹ ಈ ಒಂದು ಬೆವರಿನಲ್ಲಿ ಬದಲಾವಣೆಗಳಾಗುತ್ತೆ ಅಂತ ಹೇಳ್ತಾರೆ. ಬದಲಾವಣೆ ಏನಕ್ಕೆ ಅಂದರೆ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಬದಲಾಗ್ತಾ ಇರುತ್ತಲ್ಲಿ, ಹಾಗಾಗಿ ಇಂಡಿಕೇಶನ್ ಅದು ಎಲ್ಲೋ ಒಂದು ಏನೋ ಆಗಿದೆ, ಒಳಗಡೆ ಇರೋ ಆರ್ಗನ್ಸ್ಗಳೆಲ್ಲ ಅದು ಹಾಳಾಗ್ತಾ ಇದೆ.
ಓಕೆ ಓಕೆ ಓಕೆ
ಈಗ ಒಳಗಡೆ ನಮ್ಗೆ ಏನಾಗ್ತಿದೆ ಅಂತ ಗೊತ್ತಿರೋದಿಲ್ಲ ಅಲ್ವಾ?
ಕರೆಕ್ಟ್.
ಅದನ್ನ ಇಂಡಿಕೇಟ್ ಮಾಡೋದು ನಮ್ಮ ಬೆವರು, ನಮ್ಮ ಒಂದು ಕಫ, ಮೂತ್ರ ಅಥವಾ ಸೆಮನ್ನು, ಈ ಥರ.
Semen. ಓಕೆ, ಒಂದು ಟೆಸ್ಟ್ ಹೇಳಿದ್ರಿ ನೀವು, ಮತ್ತೇನು ಅದು?
ಕೊಯಾಗ್ಯುಲೇಷನು, ಲಿಕ್ವಿಫ್ಯಾಕ್ಷನ್ನು, ಕಲರ್ದು ಹೇಳಿದೆ. ಅದೇ ರೀತಿ ಓಡರ್, ಅದಕ್ಕೊಂದು ಸ್ಮೆಲ್ ಇದೆ.
ಅದಕ್ಕೊಂದು ಸ್ಮೆಲ್ ಇರುತ್ತೆ. ಆ ಸ್ಮೆಲ್ಲಿಂದ ನೀವು ಹೇಳ್ಬೋದು ಇನ್ಫೆಕ್ಷನ್ ಇದೆಯಾ ಅಂತ. ಮಾಲ್ ಓಡ್ರಸ್ ಸ್ಮೆಲ್ ಅಂತಂದರೆ ಒಂಥರ ಕೆಟ್ಟ ಸ್ಮೆಲ್ ಇದ್ದಾಗ ಇನ್ಫೆಕ್ಷನ್ ಇರ್ಬೋದು, ಅಥವಾ ಪ್ರಾಸ್ಟೇಟ್ ಗ್ರಂಥಿಯಲ್ಲಿ ಏನಾದರೂ ತೊಂದರೆ ಇರ್ಬೋದು, ಆ್ಯಂಟಿಸ್ಪರ್ಮ್ ಆ್ಯಂಟಿಬಾಡಿಗಳು ಬಿಡುಗಡೆ ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ಪ ಒಂಥರ ಮಾಲ್ ಓಡ್ರಸ್, ಒಂಥರ ಕೆಟ್ಟ ಸ್ಮೆಲ್ ಅಂದರೆ ಸೆಮನ್ಗೆ ಅಂಥದ್ದು ಒಂದು ಪಂಜೆಂಟ್ ಸ್ಮೆಲ್ ಇರುತ್ತೆ, ಏನೋ ಒಂಥರ ಇರುತ್ತೆ ಸ್ಮೆಲ್, ಸ್ಪೈಸಿ ಗಾರ್ಲಿಕ್ ಸ್ಮೆಲ್. ಆದರೆ ಈ ಮಾಲ್ ಓಡ್ರಸ್ ಸ್ಮೆಲ್ ಇದೆಯಲ್ಲ, ಅದು ಇಂಡಿಕೇಟಿಂಗ್ ಇನ್ಫೆಕ್ಷನ್ ಇದೆ ಅಂತ. ಇನ್ಫೆಕ್ಷನ್ ಏನಾದ್ರು ಇದ್ದು ಅವರಲ್ಲಿ ಇನ್ಫರ್ಟಿಲಿಟಿ ಥರ ಆಗ್ತಾ ಇದ್ರೆ ತುಂಬ ಸುಲಭ ಅದನ್ನ ಟ್ರೀಟ್ ಮಾಡೋದು. ಬ್ರಾಡ್ spectrum antibiotic ಕೊಡ್ತಾರೆ ಡಾಕ್ಟ್ರು, ಅದರಲ್ಲಿ ಬ ಒಂದಷ್ಟು ದಿನ ತಗೊಳ್ಬೇಕು.
Okay okay
ನಂತರ ಇನ್ಫೆಕ್ಷನ್ ಹೆಂಗೆ ಅಂದರೆ ಯುರಿನರಿ ಟ್ರ್ಯಾಕ್ಟಿಂದನೇ ಪಾಸ್ ಆಗಿರುತ್ತೆ, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿರುತ್ತೆ, ಗೊತ್ತೇ ಇರೋದಿಲ್ಲ. ಅವ್ರು ಏನಂದರೆ ನಮ್ಮ ಜನಕ್ಕೆ ಅವ್ರಿಗೆ ಬೇರೆದೆಲ್ಲದೂ ತಲೆ ಕೆಡಿಸ್ಕೊಂತಾರೆ, ಅವ್ರ ದೇಹದ ಬಗ್ಗೆನೇ ಯೋಚನೆ ಮಾಡಲ್ಲ. ಈಗ ನೋಡಿ, ರಾಜಕೀಯ ಮಾತಾಡ್ತಾರೆ, ಮತ್ತೊಂದು ಮಾತಾಡ್ತಾರೆ, ನನ್ನ ದೇಹದಲ್ಲಿ ಏನಾಗ್ತಿದೆ ಅನ್ನೋದನ್ನೇ ಅರಿವಿರೋದಿಲ್ಲ. ಅಂದರೆ ನಾವು ಸ್ವಲ್ಪ ನೋಡ್ಕೋಬೇಕಾಗುತ್ತೆ ನಮ್ಮ ದೇಹದ ಬಗ್ಗೆನೂ ಗಮನ. ಯೂರಿನ್ ಕಲರ್ ಹೆಂಗೆ ಹೋಗ್ತಾ ಇದೆ ಅಥವಾ ಫೀಕಲ್ ಹೆಂಗೆ ಹೋಗ್ತಾ ಇದೆ, ಅದೆಲ್ಲ ಇಂಡಿಕೇಟ್ ಮಾಡುತ್ತೆ ಒಳಗಡೆ ಏನೇನೋ ತೊಂದರೆಗಳಾಗ್ತಾ ಇದೆ ಅಂತ.
ಓಕೆ
ಕಲರು, ಓಡರು, ವಿಸ್ಕಾಸಿಟಿ ಅಂತ ಅಂತೀವಿ. ಇನ್ನೊಂದು ಬ್ಯೂಟಿಫುಲ್ ಇದು. ಈ ವಿಸ್ಕಾಸಿಟಿ ಅಂತಂದಾಗ ಈ ಇದಿದೆಯಲ್ಲ, ಈ ಲಿಕ್ವಿಡ್ ಆಗಿರೋಂಥದ್ದು, ಅದನ್ನ ನಾವು ಒಂದು ಗ್ಲಾಸ್ ರಾಡಲ್ಲಿ ಹಿಂಗೆ ಎತ್ತಿದ್ರೆ ಅದು ಹೆಂಗೆ ಬರುತ್ತೆ ಅಂದರೆ, ಈ ನಾವು ಪಾಕ ಮಾಡ್ತೀವಲ್ಲ, ಆ ಪಾಕದ ಥರ ಜಾಸ್ತಿ ಥಿಕ್ನೆಸ್ ಬಂದರೆ ಹೈಲಿ ವಿಸ್ಕಸ್ ಅಂತ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಅಂಥದ್ರಲ್ಲಿ ವೀರ್ಯಗಳು ಬದುಕೋದಿಲ್ಲ, ಒಂಥರ ಗಮ್ಗಂತರ ಗಣ್ ಅಂಟು ಥರ ಇರುತ್ತೆ.
ಓ
ಆ ವಿಸ್ಕಾಸಿಟಿನೂ ನಾವು ನೋಡಬೇಕು, ಅದು ಇಂಡಿಕೇಟ್ ಮಾಡುತ್ತೆ ಪ್ರಾಸ್ಟೇಟು ಇದ್ರದ್ದೆಲ್ಲದನ್ನು ಅದನ್ನು ಇಂಡಿಕೇಟ್ ಮಾಡ್ತಾ ಬರುತ್ತೆ. ಸೆಮೈನಲ್ ವೆಸಿಕಲು, ಈ ಥರ ಒಳ ಅಂಗಾಂಗಗಳು ಏನಿದೆ ಅದರದ ಆರೋಗ್ಯನ ಇಂಡಿಕೇಟ್ ಮಾಡ್ಬೋದು. Coagulation, colour, odour, viscosity, liquefaction time, ಇದೆಲ್ಲ ಫಿಸಿಕಲ್ ಎಕ್ಸಾಮಿನೇಷನಲ್ಲಿ ನಮಗೆ ಗೊತ್ತಾಗುತ್ತೆ. ಪಿ ಹೆಚ್ ನೋಡ್ಬೋದು, ಪಿ ಎಚ್ ಮೀಟರ್ ಇರುತ್ತಲ್ಲ, ಅದರಲ್ಲಿ ಪಿ ಎಚ್ ನೋಡಿದಾಗ ಆಲ್ಕಲೈನ್ ಆಗಿದೆಯಾ, ಅಸಿಡಿಕ್ ಆಗಿದೆಯಾ. ಆಲ್ಕಲೈನ್ ಆದರೆ ನಮ್ಮ ಪ್ರಾಸ್ಟೇಟ್ ಗ್ರಂಥಿಗಳಲ್ಲಿ ವರ್ಕ್ ಹೆಂಗೆ ಆಗ್ತಾ ಇದೆ, ಅಸಿಡಿಕ್ ಆದರೆ ಅವುಗಳು ಹೆಂಗೆ ಮಾಡ್ತಿದೆ, ಇದು ನಮ್ಗೆ ಗೊತ್ತಾಗುತ್ತೆ. ಆಸಿಡ್ ಫಾಸ್ಫಟೇಸು, ಆಲ್ಕಲೈನ್ ಫಾಸ್ಫಟೇಸು ಎಸ್ಟಿಮೇಷನ್ ಎಲ್ಲ ಮಾಡ್ತೀವಿ ನಂತರದಲ್ಲಿ. ಅದು ನಮಗೆ ಒಂದು ಇಂಡಿಕೇಟ್ ಮಾಡ್ತೀವಿ, ನೋಡು ನೀನು ಈ ದಾರಿಲಿ ಹೋಗು, ನಿನಗೆ ಆನ್ಸರ್ ಸಿಕ್ಕುತ್ತೆ ಅಂತ ನಮಗೆ ಒಂದು ಗೈಡ್ ಮಾಡೋದು. ತುಂಬ ದೊಡ್ಡದಾಗಿರೋದನ್ನ ನ್ಯಾರೋ ಡೌನ್ ಮಾಡ್ಕೊಂಡು ಹೋಗೋದು, ಇದು ಫಿಸಿಕಲ್ ಎಕ್ಸಾಮಿನೇಷನು. ನೆಕ್ಸ್ಟ್ ಏನು ಮಾಡ್ತೀವಿ, ಇದನ್ನು ಮೈಕ್ರೋಸ್ಕೋಪಲ್ಲಿ ನಾವು ಅಬ್ಸರ್ವ್ ಮಾಡ್ತೀವಿ.
ಓಕೆ ಓಕೆ
ಮೈಕ್ರೋಸ್ಕೋಪಲ್ಲಿ ಮಾಡಿದಾಗ ಮೊಟಿಲಿಟಿ ಅಂತ ಇಂಪಾರ್ಟೆಂಟು. ಮೊಟಿಲಿಟಿ ಅಂದರೆ ಮೂವ್ ಆಗಬೇಕದು. ನಾನು ಕಳೆದ ವಿಡಿಯೋದಲ್ಲೂ ಹೇಳಿದೆ ನಿಮಗೆ, ಬ್ಯೂಟಿಫುಲ್ಲು ಅಮೇಝಿಂಗ್ ಥಿಂಗ್ ಅಂದರೆ ಸ್ಪರ್ಮ್ನ ನೀವು ಮೈಕ್ರೋಸ್ಕೋಪಲ್ಲಿ ನೋಡಿ ಗೊತ್ತಾಗುತ್ತೆ ಏನು ಬ್ಯೂಟಿಫುಲ್ ಮೂಮೆಂಟ್ ಆಗ್ತಾ ಇರುತ್ತೆ ಅಂತ.
ಓಕೆ
ಚೆನ್ನಾಗಿ ಮೊಟಿಲಿಟಿ ಚೆನ್ನಾಗಿದ್ದಾಗ ಮೂವ್ ಆಗ್ತಿರುತ್ತೆ. ಯಾವ ವ್ಯಕ್ತಿಲಿ ಮೊಟಿಲಿಟಿ ಸರಿ ಇರೋದಿಲ್ಲ ಆವಾಗ ಅದು ಮುಂದಕ್ಕೆ ಹೋಗಲ್ಲ. Rapid movement, sluggish movement, non motile, ಈ ಥರ ಕ್ಯಾಟಗರಿ ಮಾಡ್ಕೊಂತೀವಿ ಎ ಬಿ ಸಿ ಡಿ ಅಂತ. ಅದನ್ನು ಕ್ಯಾಲ್ಕುಲೇಷನ್ ಇದೆ, ಅದ್ರ ಪ್ರಕಾರ ನಾವು ಮೊಟಿಲಿಟಿನ ಡಿಸೈಡ್ ಮಾಡ್ತೀವಿ. ಮೊಟಿಲಿಟಿ ಥರ ಡೆನ್ಸಿಟಿ ನೋಡ್ತೀವಿ. ಕೆಲವು ಸಲ ತುಂಬ ತಿಕ್ಕಾಗಿ ಡೆನ್ಸ್ ಆಗಿರುತ್ತೆ, ಕೆಲವು ಸಲ ಅಮಾರ್ಫಸ್ ಪಾರ್ಟಿಕಲ್ ತುಂಬ ಬೇರೆ ಬೇರೆ ಡೆಬ್ರಿಸ್ಗಳು, ಪಸ್ ಸೆಲ್ಸ್ಗಳು ಇಂಥದ್ದೆಲ್ಲ ಇರುತ್ತೆ. ನೋಡಿದ ತಕ್ಷಣ ಗೊತ್ತಾಗುತ್ತೆ ಕಳಪೆ ವೀರ್ಯಾಣು ಇದು ಅಂತೇಳಿ. ಆ ಥರ ಅದರದ್ದು ಎಲ್ಲ ನಾವು ನೋಡ್ಕೊಂಡು ಬಂದಾಗ ಮೈಕ್ರೋಸ್ಕೋಪಲ್ಲಿ ನಿಮಗೆ ಒಂದು ಅಂದಾಜಾಗೋಗುತ್ತೆ, ಓಹೋ ಇದು. ಅದ್ರ ಮೇಲೆ ನಾವು ಕೌಂಟ್ ಮಾಡ್ತೀವಿ, ಕೌಂಟು, ಮೊಟಿಲಿಟಿ, ಮಾರ್ಫಾಲಜಿ ಅಂತ. ಅದಕ್ಕೆ ತಲೆ ಬಾಲ ಸರಿಯಾಗಿರಬೇಕು ಶೇಪು. ಅದರಲ್ಲಿ ವ್ಯತ್ಯಾಸ ಎಷ್ಟು ಥರದ ವ್ಯತ್ಯಾಸ ಇರುತ್ತೆ ಅಂದರೆ, ತಲೆ ಪಿನ್ ಇರುತ್ತೆ, ಬಾಲ ಎರಡಿರುತ್ತೆ, ಆಮೇಲೆ ತಲೆ ಶೇಪೇ ಬೇರೆ ಇರುತ್ತೆ, ಆಮೇಲೆ ಅದು ಗುಂಡಕ್ಕಿರುತ್ತೆ, ಅದನ್ನ ಬೇರೆ ಬೇರೆ ಥರ ಎಲ್ಲ ಶೇಪ್ಗಳಿರುತ್ತೆ. ಅದೆಲ್ಲ ಅಬ್ನಾರ್ಮಲ್. ಇದು ನಾವು ಮೈಕ್ರೋಸ್ಕೋಪಲ್ಲಿ ಅದು ತಲೆ ಬಾಲ ಹ್ಯೂಮನ್ ಸ್ಪರ್ಮ ಅದ್ರದ್ದೊಂದು ಶೇಪ್ ಇದೆ, ತಲೆ ಒಂದು ಸ್ವಲ್ಪ ಶಾರ್ಪ್ ಆಗಿರುತ್ತೆ.
ಯಾವ ಥರ ಇರ್ಬೇಕು ಮತ್ತೆ ಹಾಗಾದ್ರೆ ಅದು?
ಮೌಸಲ್ಲೂ ನಾವು ಮಾಡ್ತೀವಿ ಈ ಟೆಸ್ಟ್ಗಳು. ಮೌಸ್ ಇದೆಯಲ್ಲ, ಅದ್ರದ್ದು ಟೆಸ್ಟಿಸ್ ಓಪನ್ ಮಾಡಿಬಿಟ್ಟು ಮೌಸ್ನ ಸಾಯಿಸ್ಬೇಕು. ಅದನ್ನ ಅದನ್ನ ಸರ್ವೈಕಲ್ ಡಿಸ್ಲೊಕೇಶನ್ ಅಂತ ಮಾಡಿಬಿಟ್ಟು, ಯಾಕೆಂದ್ರೆ ಇಲ್ಲಿ ಏನಕ್ಕೆ ಅಂದರೆ ಕೆಲವೊಂದು ಡ್ರಗ್ಸ್ಗಳು, ಕೆಲವೊಂದು ಮೆಡಿಸಿನ್ನ ನಾವು ಮೌಸಲ್ಲಿ ಕೊಟ್ಟಾಗ ಅದೇನಾದರೂ ಅದರ ಫಲವತ್ತತೆನ ಕಮ್ಮಿ ಮಾಡುತ್ತಾ ಅಂತ ನೋಡೋದಕ್ಕೋಸ್ಕರ ಕೆಲವೊಂದು ಟೆಸ್ಟ್ಗಳು ಮಾಡಬೇಕಾಗುತ್ತೆ. ನಾವು ಯಾವುದೇ ಔಷಧಿಗಳನ್ನು ಮಾರ್ಕೆಟಿಗೆ ಬಿಡುಗಡೆ ಮಾಡಬೇಕು ಅನ್ನೋದಕ್ಕೆ ಮೊದಲು ಅದನ್ನು ಗಿನಿಪಿಗ್ಗು, ಮೌಸು ಅದ್ರ ಮೇಲೆಲ್ಲ ಟೆಸ್ಟ್ ಮಾಡಿ ಏನೂ ತೊಂದರೆ ಇಲ್ಲ ಅಂದಾಗ ಮಾತ್ರ ಮನುಷ್ಯನಿಗೆ ಅದನ್ನು ಕೊಡೋದು. ಎಫ್ ಡಿ ಎ ಇಂದ ಅದನ್ನು ಅಪ್ರೂವ್ ಮಾಡೋದು, ಅಲ್ಲಿವರೆಗೂ ಅದನ್ನು ಮಾಡೋದಿಲ್ಲ.
ಕರೆಕ್ಟ್.
ಹಾಗಾಗಿ ಮೌಸಲ್ಲಿ ಹೆಂಗೆ ಅಂದರೆ ಆ ತಲೆ ಮೇಲೆ ಒಂದು ಹಿಂಗೆ ಹುಕ್ ಥರ ಇರುತ್ತೆ. ಮನುಷ್ಯಂದಕ್ಕೂ ಅದಕ್ಕೂ ಬೇರೆ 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 ಪ್ರಾಣಿಗಳಲ್ಲಿ ನೀವು ಸ್ಪರ್ಮ್ನ ನೋಡಿದ್ರೆ ಬೇರೆ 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 ಥರ ಇರುತ್ತದು. ಹ್ಯೂಮನ್ದೇ ಬೇರೆ, ಇದು ಮೌಸ್ದೇ ಬೇರೆ, ನೀವು ನಾಯಿ ತಗೊಂಡ್ರೆ ಅದ್ರದ್ದೇ ಬೇರೆ, ಹಸುದೇ ಬೇರೆ, ಎಲ್ಲದ್ರದ್ದು ಬೇರೆ ಬೇರೆ, ಬ್ಯೂಟಿಫುಲ್ ಅದು. ಆ ಥರ ಅದ್ರದ್ದು ಶೇಪ್. ಇದು ನಾವು ಫಿಸಿಕಲ್ ಆಗಿ ನೋಡೋದು, ಮಾರ್ಫಾಲಜಿ ಮೈಕ್ರೋಸ್ಕೋಪಲ್ಲಿ ನೋಡೋದು. ನಂತರ ಇದರ ನಂತರ ನಾವು ಅವರ ಪೆಡಿಗ್ರಿ ಅನಾಲಿಸಿಸ್, ಒಂದು ಹಿಸ್ಟ್ರಿ ತಗಂತೀವಿ. ಈಗ ವ್ಯಕ್ತಿ, ಆ ವ್ಯಕ್ತಿ ಇಲ್ಲಿ ಕೆಲವು ಸಲ ಅವ್ರದ್ದು ಜಾತಿ, ಧರ್ಮ, ಕಾಸ್ಟು, ಸಬ್ ಕಾಸ್ಟ್ ಎಲ್ಲ ತಗಂತೀವಿ. ಅವ್ರಿಗೆ ಹೇಳ್ತೀವಿ, ನೋಡಿ ಬೇರೆ ಏನು ಉದ್ದೇಶ ಅಲ್ಲ, ನಮ್ಮಲ್ಲಿ ಇನ್ಬ್ರೀಡಿಂಗ್ ಜಾಸ್ತಿ, ಅಂದರೆ ರಿಲೇಷನಲ್ಲಿ ಮದುವೆ ಆಗೋದು, ಮತ್ತು ಒಂದೇ ಜಾತಿಯವರು ಮದುವೆ ಆಗ್ತಾರೆ, ನಮ್ಮದು ಔಟ್ ಬ್ರೀಡಿಂಗು ತುಂಬ ಕಮ್ಮಿ. ಹಾಗಾಗಿ ಕೆಲವೊಮ್ಮೆ ಆ ಒಂದು ಜಾತಿ, ಧರ್ಮ, ಪಂಗಡದಲ್ಲಿ ಏನಾದರೂ ಕೆಲವೊಂದು genetic disorder ನಮಗೆ ತುಂಬ ಮುಖ್ಯ. ಅದು ನಮಗೆ ಜಾತಿ ತುಂಬ ಮುಖ್ಯ ಆಗುತ್ತೆ ಜೆನೆಟಿಸ್ಟ್ಗೆ, ಏಕೆಂದರೆ ನಮ್ಗೆ ಅಲ್ಲೇ ಎಷ್ಟೊಂದು ವಿವರಗಳು ಸಿಕ್ಬಿಡುತ್ತೆ. ಹಾಗಾಗಿ ಅದನ್ನು ತಗಂತೀವಿ. ಆಮೇಲೆ ಅವ್ರದ್ದು ಫ್ಯಾಮಿಲಿ ಹಿಸ್ಟ್ರಿ, ಇಡೀ ಪೂರ ತಾತ ಮುತ್ತಾತನಿಂದನೂ ಪೆಡಿಗ್ರಿ ಅಂತ ಕರಿತೀವಿ, ಅದನ್ನು ತಗಂತೀವಿ. ಅವರ ಫಿಸಿಕಲ್ ಎಕ್ಸಾಮಿನೇಷನ್ದು ಹಿಸ್ಟ್ರಿ, ಆಮೇಲೆ ಮೆಡಿಕಲ್ ರಿಪ್ರೊಡಕ್ಟಿವ್ ಹಿಸ್ಟ್ರಿ ಎಲ್ಲ ಕಲೆಕ್ಟ್ ಮಾಡ್ತೀವಿ. ಹಾಬೀಸು, ಅವ್ರು ಊಟ ಮಾಡೋದೇನು, ಅವ್ರದ್ದು ಅಂದರೆ ಫುಡ್ ಬಗ್ಗೆ, ಅವ್ರದ್ದು ಹಾಬೀಸ್ ಅಂದರೆ ಸ್ಮೋಕಿಂಗು, ಆಲ್ಕೋಹಾಲು, ಮೊಬೈಲ್ ಫೋನ್, ಈ ಥರದ್ದು ಒಂದಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದಾಗ ನಮಗೊಂದು ಐಡಿಯಾ ಬರುತ್ತೆ, ಏನ ಏನಿಂದ ಈ ಥರ ಆಗಿರ್ಬೋದು ಅಂತ. ಅಂದರೆ ಇದೆಲ್ಲ ಒಂದು ಒಂದು ಅಂದಾಜ್ ಮೇಲೆ ಹೇಳೋ ಅಂಥದ್ದು, ನಂತರದಲ್ಲಿ ನಮಗೆ ಅದು ಗೊತ್ತಾಗುತ್ತೆ.
ನಂತರ ಪೆಡಿಗ್ರಿ ಮಾಡ್ತೀವಿ, ಪೆಡಿಗ್ರಿ ಚಾರ್ಟ್ ಎಲ್ಲ ಹಾಕಂತೀವಿ. ಅದು ಹಿಸ್ಟ್ರಿ ಆಯಿತು, ಪೆಡಿಗ್ರಿ ಆಯಿತು, ಇದೊಂದು ಸೆಮೆನ್ ಅನಾಲಿಸಿಸ್ಸು. ನಂತರ ಕ್ರೋಮೋಸೋಮ್ ಟೆಸ್ಟ್ ಮಾಡ್ತೀವಿ. ಕ್ರೋಮೋಸೋಮ್ ಟೆಸ್ಟ್ ಮಾಡಬೇಕಾದ್ರೆ ಬ್ಲಡ್ ತಗೋಬೇಕು ನಾವು. ಬೇರೆ ಬೇರೆ ಪ್ರಾಣಿಗಳಲ್ಲಿ ನಾವೇನು ಮಾಡ್ತೀವಿ, ಕ್ರೋಮೋಸೋಮ್ ಟೆಸ್ಟ್ ಮಾಡ್ಬೇಕಾದ್ರೆ ಅದನ್ನು ಸಾಯಿಸ್ಬಿಡ್ಬೋದು. ಇಲಿಗಳು ಕ್ರೋಮೋಸೋಮ್ ಟೆಸ್ಟ್ ಮಾಡಿದಾಗ ಸಾಯಿಸ್ಬಿಡ್ತೀವಿ ಅದನ್ನು. ಸಾಯಿಸಿ ನಾವು ಕ್ರೋಮೋಸೋಮ್ ಟೆಸ್ಟ್ ಮಾಡೋದು. ಆಮೇಲೆ ಗ್ರಾಸಪ್ಪರ್ ಅಂತಿದೆಯಲ್ಲ, ಅದನ್ನು ಸಾಯಿಸ್ತೀವಿ ಎಲ್ಲ ಪ್ರಾಣಿಗಳನ್ನು. ಆದರೆ ದೊಡ್ಡದನ್ನ ಆಗಲ್ಲ, ನಾಯಿ, ಕುದುರೆ, ಹಸು ಇದನ್ನು ಸಾಯಿಸೋಕ್ಕಾಗಲ್ಲ. ಇಲ್ಲೇನು ಮಾಡ್ತೀವಿ ಅಂತಂದರೆ ನಾವು ಬ್ಲಡ್ನ ಡ್ರಾ ಮಾಡ್ತೀವಿ. ಬ್ಲಡ್ನ ತಗೊಂಡು ಪ್ರೋಸೆಸ್ ಇದೆ ಅದು. ಆ blood it is a differentiated cell ಅದು. ಅದಕ್ಕೆ ಕೆಮಿಕಲ್ಸ್ಗಳು ಹಾಕಿ ಅದು ಹೊರಗಡೆ ಇದ್ದಾಗ ಲೈವ್ ಇರುತ್ತದು, ಜೀವ ಇರುತ್ತೆ. ಈಗ ನಾನು ಬ್ಲಡ್ ತಗೊಂಡು ಅದನ್ನ ಸೆಲ್ ಕಲ್ಚರ್ ಅಂತ ಮಾಡ್ತೀವಿ, ಅದಕ್ಕೆ ಜೀವ ಇರುತ್ತೆ. ಹಾಗಾಗಿ ನಾವು ಹೆಚ್ ಐ ವಿ, ಹೆಪಟೈಟಿಸು ಇಂಥವ್ರ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಬೇಕಾದ್ರೆ ನಾವು ಗ್ಲೌಸ್ ಹಾಕೊಂಡಿರ್ಬೇಕು. ನಮಗೆ ಮೊದಲೇ ಗೊತ್ತಿರಬೇಕು ಹೆಚ್ ಐ ವಿದು ಅಂತ. ಹ್ಯಾಂಡ್ಲ್ ಮಾಡೋದು ಹೆಚ್ ಐ ವಿ ತಗೊಳಕ್ಕೆ ಹೋಗೋದಿಲ್ಲ ಸಾಮಾನ್ಯ. ಹೆಪಟೈಟಿಸ್ ಎಲ್ಲ ಏನೇ ಆದರೂ ಗ್ಲೌಸ್ ಹಾಕಬೇಕು. ಇನ್ಫೆಕ್ಷಿಯಸ್ ಡಿಸೀಸ್ಗಳಿರ್ಬೋದು, ಅದನ್ನು ಈಗ ನಾವೇನೋ ಕೆಲಸ ಮಾಡ್ತಾ ಇರ್ತೀವಿ ಲ್ಯಾಬಲ್ಲಿ, ಕಟ್ಸ್ ಆಯಿತು, ಏನೋ ಅದು ಹೋಯ್ತು, ತೊಂದರೆ ಆಗುತ್ತೆ. ಹಾಗಾಗಿ ನಾವು ಮೊದಲೇ ಅದ್ರ ಹಿಸ್ಟ್ರಿ ಎಲ್ಲ ತಗೊಂಡಿರಬೇಕು. ಮತ್ತು ಕೆಲವೊಂದು ಕೆಮಿಕಲ್ಸ್ ಎಲ್ಲ ಹಾಕಿ ನಾವು ಅದರಿಂದ, ಅದು ತುಂಬ ದೊಡ್ಡ ಪ್ರೊಸೀಜರ್ ಇದೆ. ಅದು ಒಂದು ನಿಮಗೆ ಆ ಕ್ರೊಮೋಸೋಮ್ ರಿಪೋರ್ಟ್ ಬರಬೇಕು ಅಂದರೆ ಇಪ್ಪತ್ತೈದು ದಿನ ಆಗುತ್ತೆ. ಬ್ಲಡ್ ಟೆಸ್ಟಲ್ಲಿ ನಿಮಗೆ ಒಂದು ಟೂ ಅವರ್ಸ್ಗೆ ಕೊಡ್ತಾರೆ. ಆದರೆ ಕ್ರೊಮೋಸೋಮಲ್ಲಿ ಆ ಸೆಲ್ನ ಲ್ಯಾಬಲ್ಲಿ ಬೆಳೆಸಿ ಅದನ್ನಿಂದ ನಾವು ಡಿ ಎನ್ ಎ ಅದು ಸೆಲ್ ನ್ಯೂಕ್ಲಿಯಸ್ನ ಒಡೆದಾಕಿ ಅದರಲ್ಲಿರೋ ಕ್ರೊಮೋಸೋಮ್ಗಳನ್ನೆಲ್ಲ ಅದು ಒಂದು ನಮ್ಮದು ಇದ್ರ ಮೇಲೆ ಸ್ಲೈಡ್ ಮೇಲೆ ಹರಡಂಗೆ ಮಾಡಿ ಅದನ್ನು ಮೈಕ್ರೋಸ್ಕೋಪಲ್ಲಿ ಕೌಂಟ್ ಮಾಡಿ ಇದೆಲ್ಲ ಮಾಡೋಕ್ಕೆ ತುಂಬ ದಿನ ಬೇಕು. ಅದನ್ನು ಸ್ಟಡಿ ಮಾಡೋದು. ಕ್ರೋಮೋಸೋಮ್ ಟೆಸ್ಟಲ್ಲಿ ನಮಗೆ ಗೊತ್ತಾಗುತ್ತೆ ಕ್ಲೈನಿ ಫಿಲ್ಟರ್ ಇದಾನ, ಎಕ್ಸ್ ಎಕ್ಸ್ ವೈ ಇದೆಯಾ ಅನ್ನೋದೆಲ್ಲ ನಮಗೆ ಗೊತ್ತಾಗೋಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ
ಮೊಸಾಯಿಕಿಸಮ್ ಇದೆಯಾ ಅವಾಗ ಗೊತ್ತಾಗುತ್ತೆ, ಓಹೋ ಇದು ಬಂಜೆತನ ಬಂದಿರೋದು ಕ್ಲೈನಿ ಫಿಲ್ಟರಿಂದ, ಅಲ್ಲಿ ಏನೂ ನಮಗೆ ರೆಮಿಡಿ ಇಲ್ಲ, ಹಾಗಾಗಿ ನಾವು ಇನ್ನೇನು ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅದರಲ್ಲಿ ಈ ಕೌಂಟು ಎಲ್ಲ ಕಮ್ಮಿ ಇರೋದಾಗ ಕೆಲವೊಂದು ಇನ್ಫೆಕ್ಷನ್ ಹೇಳಿದೆ, ಆ ಇನ್ಫೆಕ್ಷನ್ಗೆ ನಾವು ಆ್ಯಂಟಿಬಯೋಟಿಕ್ಸ್ ಕೊಡ್ಬೋದು. ಅಥವಾ ಮಾಲ್ ನ್ಯೂಟ್ರೇಟೆಡ್ ಆದರೆ ಅವ್ರಿಗೆ ನೀವು ಒಂದಷ್ಟು ಸಪ್ಲಿಮೆಂಟ್ಸ್ಗಳು ಕೊಡ್ಬೋದು, ಲೈಕೋಪೈನು, ಜಿಂಕು, ಕ್ಯಾಲ್ಶಿಯಮು, ಮೆಗ್ನೀಷಿಯಮು ಇವೆಲ್ಲ ಸರಿ ಆಗೋಗುತ್ತೆ. ಬಟ್ ಕ್ರೊಮೋಸೋಮಲ್ಲೇ ಡಿಫೆಕ್ಟ್ ಇದ್ದಾಗ ನೀವೇನು ಮಾಡೋಕ್ಕಾಗಲ್ಲ.
ಓಕೆ
ಅಂಥ ಸಂದರ್ಭದಲ್ಲಿ ಅವ್ರಿಗೆ ತಿಳಿಸ್ಬೇಕು ನಾವು, ನೋಡಿ ಇದು ಬಂಜೆತನ ಬಂದಿರೋದು ಜೆನೆಟಿಕ್ ಇದು, ನೀವು ಏನೇ ಮಾಡಿ ಆಯುರ್ವೇದ, ಅಲೋಪತಿ, ಹೋಮಿಯೋ ನೀವು ಏನೇ ಮಾಡಿದ್ರು ಏನೂ ಆಗೋದಿಲ್ಲ ಇದು. ಸೊ ನಿಮ್ಗಿರೋ ಒಂದೇ ಒಂದು ಆಪ್ಷನ್ ಅಂದರೆ ಡೋನರ್ಗೆ ಹೋಗಿ ಪುರುಷ ಬೇರೆ ಪುರುಷನ ಒಂದು ಸ್ಪರ್ಮ್ನ ನೀವು ತಗೊಂಡು ಮಗು ತಗೋಬೋದು, ಇಲ್ಲ ಅಂದರೆ ನೀವು ಒಂದು ಅಡಾಪ್ಟ್ ಮಾಡ್ಕೋಬೋದು. ಅಂದರೆ ಬೇಕಾದಷ್ಟು ಅವ್ರಿಗಿದೆ, ಅವರ ಯೋಚನೆಗೆ ಆಪ್ಷನ್ಸ್ಗಳಿದೆ.
ಆಪ್ಷನ್.
ನಂತರ ಕ್ರೊಮೋಸೋಮ್ದು ನಮಗೆ ವಿವರ ಗೊತ್ತಾಗುತ್ತೆ. ಹಾರ್ಮೋನೆಲ್ಲ ಅಸೆ ಮಾಡಬೇಕು. ಅದರಲ್ಲಿ testosterone, luteinizing hormone, follicular stimulating hormone, ಈ ಥರದ ಹಾರ್ಮೋನ್ ಅನಾಲಿಸಿಸ್ ಎಲ್ಲ ಮಾಡಿದಾಗ ಹಾರ್ಮೋನ್ ವೇರಿಯೇಷನ್ನಿಂದ ಇನ್ಫರ್ಟಿಲಿಟಿ ಬಂದಿದೆಯಾ ಇಲ್ವಾ ಗೊತ್ತಾಗುತ್ತೆ. ನಮ್ಗೆ ಬೇಕಾದಷ್ಟಿದೆ. ಸರ್ಟಲ್ಲಿ ಸೆಲ್ ಒಂದಿ ಸಿಂಡ್ರೋಮ್ ಅಂತ ಇರುತ್ತೆ, ಆಮೇಲೆ ಹೈಪೋಗೊನಾಡೋ ಹೈಪೋಗೊನಾಡಿಸಮ್ ಅಂತ ಇರುತ್ತೆ, ಬೇಕಾದಷ್ಟು ಕಂಡೀಷನ್ಗಳಿದೆ. ಆ ಹಾರ್ಮೋನ್ಸ್ ಲೆವೆಲು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಏನು ತೊಂದರೆ ಇದೆ, ಟೆಸ್ಟೋಸ್ಟಿರಾನ್ದು ಏನಾದ್ರು ತೊಂದರೆ ಇದೆಯಾ, ಅದರಲ್ಲಿ ಸೆನ್ಸಿಟಿವಿಟಿ ಇದೆಯಾ, ರೆಸಿಸ್ಟೆನ್ಸ್ ಇದೆಯಾ, ಅಥವಾ ಲ್ಯೂಟಿನೈಸಿಂಗ್ ಹಾರ್ಮೋನು ಇಲ್ವಾ, ಎಫ್ ಎಸ್ ಎಚ್ ಇಲ್ವಾ, ಇದೆಲ್ಲ ಗೊತ್ತಾದರೆ ನಮಗೆ ಪಿಟ್ಯೂಟರಿಯಿಂದನೂ ಅನಲೈಸ್ ಮಾಡ್ಬೋದು. ಪಿಟ್ಯೂಟರಿ ಗ್ಲ್ಯಾಂಡಿಂದ ತೊಂದರೆ ಇದೆಯಾ, ಆ ಥರದ್ದೆಲ್ಲ ಅನಲೈಸ್ ಮಾಡ್ಕೊಂಡು ಬಂದು ಹಾರ್ಮೋನ್ನಿಂದ ನಮಗೊಂದಷ್ಟು ಗೊತ್ತಾಗುತ್ತೆ ಬಂಜೆತನ ಏನಕ್ಕೆ ಬಂದಿದೆ ಅಂತ. ನಂತರ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ನೋಡ್ತೀವಿ. ಆಕ್ಸಿಡೇಟಿವ್ ಸ್ಟ್ರೆಸ್ಸಲ್ಲಿ ಈ ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸು, ಕೆಟಲೇಸ್, ಈ ಥರದ ಕೆಲವೊಂದು ಎನ್ಸಮ್ಯಾಟಿಕ್ ಅನಾಲಿಸಿಸ್ ಎಲ್ಲ ಇದೆ. ಅದರಿಂದ ಏನಾದರೂ ಆಕ್ಸಿಡೇಟಿವ್ ಸ್ಟ್ರೆಸ್ ಜಾಸ್ತಿಯಾಗಿ ಆ ಎನ್ಸೈಮ್ಗಳು ವರ್ಕ್ ಆಗದೆ ಇನ್ಫರ್ಟಿಲಿಟಿ ಬಂದಿದೆಯಾ ಅಂತ ಅದನ್ನು ನಾವು ನೋಡ್ತೀವಿ. ನಂತರ ತುಂಬ ಇದೆ ಇದು ಒಂಥರ ಹೆಂಗೆ ಅಂದರೆ ನೀವು ಒಂದು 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 ಈ ಎಲ್ಲ ಗೋಚರ ಆಗಿರುತ್ತಲ್ಲ ದಾರಗಳು, ಆ ಗಂಟನ್ನ ಬಿಡಿಸ್ತಾ ಬರಬೇಕು, ಹುಡುಕ್ಬೇಕಲ್ಲಿ ಏನು ಕಾರಣ ಏನು ಕಾರಣ ಅಂತೇಳಿ.
Okay okay
ಆಕ್ಸಿಡೇಟಿವ್ ಸ್ಟ್ರೆಸ್ಸು, ಆಮೇಲೆ ಬಯೋಕೆಮಿಕಲ್ ಅನಾಲಿಸಿಸ್, ಅದರಲ್ಲಿ fructose level, citric acid, acid phosphatase. ಈ ಫ್ರಕ್ಟೋಸ್ ಇಲ್ಲ ಅಂದರೆ ಗೊತ್ತಾಗುತ್ತೆ seminal vesicle problem. Citric acid, acid phosphatase level variation ಇದ್ದರೆ ಪ್ರಾಸ್ಟೇಟ್ ಅಂತ ಗೊತ್ತಾಗುತ್ತೆ. ಹೀಗೆ ಒಂದೊಂದು ಒಂದೊಂದು ಅನಾಲಿಸಿಸ್ ಮಾಡ್ಕೊಂತ ಇಲ್ಲಿ ಏನಂದರೆ ಅನಾಲಿಸಿಸ್ ಪಾರ್ಟು ತುಂಬ ಮುಖ್ಯ. ನಂತರ ಮಾಲಿಕ್ಯುಲರ್ ಲೆವೆಲ್ಗೂ ಹೋಗ್ತೀವಿ ನಾವು. ಮಾಲಿಕ್ಯುಲರ್ ಲೆವೆಲಲ್ಲಿ ವೈ ಮೈಕ್ರೋ ಡಿಲೀಷನ್ ಭಾಳ ಮುಖ್ಯ. ಅದು ವೈ ವರ್ಣತಂತು ಇದೆಯಲ್ಲ, ಪುಟಾಣಿದದು, ತುಂಬ ಸಣ್ಣದು, ಅದರಲ್ಲಿರುವ ಜೀನ್ಸ್ಗಳು ಅದು ಮೇನ್. ಅದ್ರದ್ದು ಮುಖ್ಯ ಕಾರ್ಯ ಅಂದರೆ ಫಲವತ್ತತೆ. ಅದಿನ್ನೇನು ಮಾಡಲ್ಲ ಕೆಲಸ. ಪುರುಷನ ವೈ ವರ್ಣತಂತುವಿನ ಕೆಲಸ ಏನು ಅಂದರೆ ಫಲವತ್ತತೆ ಮಾತ್ರ. ಅವನಲ್ಲಿ ಅದೇನಾದರೂ ಡಿಫೆಕ್ಟ್ ಇದ್ದರೆ ನಾರ್ಮಲ್ ಆಗಿರ್ತಾನೆ, ಒಂದೇ ಥಿಂಗ್ ಅವನಿಗೆ ಬಂಜೆತನ ಇರುತ್ತೆ. ಅದರಲ್ಲಿ ಕೆಲವೊಂದು ಜೀನ್ಸ್ಗಳಿದೆ, ಕ್ಯಾಂಡಿಡೇಟ್ ಜೀನ್ಸ್ ಅಂತ ನಮಗೆ ಗೊತ್ತಿದೆ, ಈ ಜೀನ್ಗಳ ರೂಪಾಂತರ ಮ್ಯೂಟೇಷನ್ ಆದರೆ ಬಂಜೆತನ ಬರುತ್ತೆ ಅಂತ. ಆ ಜೀನ್ಸ್ಗಳನ್ನು ನಾವು ಡಿ ಎನ್ ಎ ಐಸೋಲೇಟ್ ಮಾಡಿ ಜೆಲ್ ರನ್ ಮಾಡಿ ಅದರಲ್ಲಿ ನಾವು ಅದಕ್ಕೆ ಪ್ರೋಬ್ಗಳಿರುತ್ತೆ ಕೆಲವೊಂದು ಪ್ರೈಮರ್ಸ್ಗಳು, ಆ ಪ್ರೈಮರ್ಗಳನ್ನು ಯೂಸ್ ಮಾಡ್ಕೊಂಡು ಆ ಜೀನ್ನ ಆ್ಯಂಪ್ಲಿಫೈ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದು ನಮಗೆ ಜೆಲ್ನ ರನ್ ಮಾಡಿದಾಗ ಬ್ಯಾಂಡ್ಸ್ಗಳು ಅಂದರೆ ಸಿಂಪಲಾಗಿ ಹೇಳ್ಬೇಕು ಅಂದರೆ ಅದೇನಾದ್ರು ಚೆನ್ನಾಗಿದ್ರೆ ಒಂದು ಲೈನ್ ಇರುತ್ತೆ, ಚೆನ್ನಾಗಿಲ್ಲ ಅಂದರೆ ಲೈನ್ ಮಿಸ್ಸಿಂಗ್, ಅದನ್ನ ಬ್ಯಾಂಡ್ಸ್ ಅಂತ ಕರಿತೀವಿ ನಾವು ಜೆಲ್ ಪ್ರೊಫೈಲಲ್ಲಿ. ಸಿಂಪಲ್ ಆಗಿ ಹೇಳೋದು ಅಂದರೆ ಲೈನು ಮಿಸ್ಸಿಂಗ್ ಇದ್ದರೆ ಅವನಿಗೆ ಆ ಜೀನ್ ಇಲ್ಲವೇ ಇಲ್ಲ, ಅವನು ಇನ್ಫರ್ಟೈಲ್, ಅವ್ನಿಗೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಕೆ ಹ್ಞೂ ಹ್ಞೂ
ಸೊ ಈ ಜೆನೆಟಿಕ್ ಪ್ರಾಬ್ಲಮ್ ಇದೆಯಲ್ಲ, ಇದನ್ನ ಏನೂ ಮಾಡೋಕ್ಕಾಗೋದಿಲ್ಲ.
ಓಕೆ
ಈ ಹಾರ್ಮೋನಲ್ಲಾದರೆ ಹಾರ್ಮೋನ್ ಟ್ರೀಟ್ಮೆಂಟ್ ಮಾಡ್ಬೋದು, ಆಮೇಲೆ ನಾನು ಮಾಲ್ ನ್ಯೂಟ್ರಿಷನ್ ಆದರೆ ಸಪ್ಲಿಮೆಂಟ್ ಮಾಡ್ಬೋದು. ಜೆನೆಟಿಕ್ ಪ್ರಾಬ್ಲಮ್ಗೆ ಮ್ಯಾನೇಜ್ಮೆಂಟ್ ಬಿಟ್ಟರೆ ಟ್ರೀಟ್ಮೆಂಟು ಇದು ಕ್ಯೂರ್ ಅನ್ನೋದು ಯಾವುದೂ ಇಲ್ಲ. ಹಾಗಾಗಿ ಅದು ನಂತರ ಅಲ್ಟ್ರಾಸೌಂಡ್ ಸ್ಕ್ಯಾನು ಮಾಡಬೇಕು, ಕಲರ್ ಡಾಪ್ಲರ್ ಮಾಡ್ತಾರೆ, ಆಮೇಲೆ ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗು, ಇವೆರಡನ್ನು ಮಾಡೋದ್ರಿಂದ ಟೆಸ್ಟಿಸು, ಎಪಿಡೈಡಮಿಸು, ವ್ಯಾಸ್ ಡಿಫರೆನ್ಸು, ಸೆಮೈನಲ್ ವೆಸಿಕಲ್ಲು, ಪ್ರಾಸ್ಟೇಟ್ ಇಷ್ಟರದ್ದು ಆರೋಗ್ಯ ಗೊತ್ತಾಗುತ್ತೆ. ಕೆಲವೊಮ್ಮೆ ಟೆಸ್ಟಿಸು ಸಣ್ಣದಿರುತ್ತೆ, ಹೈಪೋ ಇದು ಇದ್ರದ್ದು ಟೆಸ್ಟಿಸು, ಹೈಪರ್ ಅಂದರೆ ದೊಡ್ಡದಿರುತ್ತೆ. ಅದೇ ಥರ ಸೆಮಿನಲ್ ವೆಸಿಕಲ್ಲು ಹೈಪರು ಹೈಪೋ, ಆಮೇಲೆ ಪ್ರಾಸ್ಟೇಟು, ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ ಕೇಳಿರ್ಬೋದು ನೀವು.
ಹೌದು, ಕೇಳಿದೆ.
ವಯಸ್ಸಾಗ್ತಾ ಆಗ್ತಾ ಅದು ಒಂದು ಸ್ವಲ್ಪ ಎನ್ಲಾರ್ಜ್ ಆಗುತ್ತೆ, ಭಾಳ ತೊಂದರೆ ಇದರಿಂದ, ಅದು ಯೂರಿನ್ ಕಂಟ್ರೋಲ್ ಇರೋದಿಲ್ಲ, ಅವೆಲ್ಲ ಇರುತ್ತಲ್ಲ. ಹಾಗಾಗಿ ಇಂಥದ್ದೆಲ್ಲ ನೋಡಿದಾಗ ನಮಗೆ ಕರೆಕ್ಟಾಗಿ ಗೊತ್ತಾಗೋಗುತ್ತೆ, ಓ ಇದು ಏನು ಕಾರಣ ಅಂತ. ಫೈನಲಿ ಆಮೇಲೆ ನಾವು ಅವ್ನಿಗೆ ಹೇಳ್ಬೇಕು. ಇದು ಅಂದರೆ ರಿಸರ್ಚ್ ಲೆವೆಲಲ್ಲಿ ನಾನು ಹೇಳ್ತಾ ಇರೋದು. ನಾವು ಒಂದು ರಿಸರ್ಚ್ ಅಂತ ಮಾಡಬೇಕಾದ್ರೆ ನಿಮಗೆ ಇಷ್ಟೆಲ್ಲ ಇನ್ನೂ ಇದೆ, ಬೇಕಾದಷ್ಟಿದೆ, ಅದನ್ನು ಆ್ಯಡ್ ಮಾಡ್ಕೊಂಡು ಫ್ಲೂರಸೆಂಟ್ ಇನ್ಸಿಟು ಹೈಬ್ರಿಡೈಸೇಷನ್ ಅಂತೆಲ್ಲ ಮಾಡ್ತೀವಿ.
ಎನ್ ಜಿ ಎಸ್ ಅಂತೆಲ್ಲ ಮಾಡ್ತೀವಿ. ಡಿ ಎನ್ ಎ ಐಸೋಲೇಟ್ ಮಾಡಿಬಿಟ್ಟು ಅದರಲ್ಲಿ ಸೀಕ್ವೆನ್ಸಿಂಗ್ ಮಾಡ್ತೀವಿ. ನೆಕ್ಸ್ಟ್ ಎನ್ ಜಿ ಎಸ್ ಅಂತ, ನೆಕ್ಸ್ಟ್ ಜನ್ರೇಷನ್ ಸೀಕ್ವೆನ್ಸಿಂಗ್ ಅಂತ ಇದೆ. ಅದರಲ್ಲಿ ಪ್ರೋಬ್ ಹೈಬ್ರಿಡೈಸೇಷನ್ ಇದೆ, ಬೇಕಾದಷ್ಟು ಇದೆ. ಈ ಥರದ್ದೆಲ್ಲ ಮಾಡಿದ್ಮೇಲೆ ಒಬ್ಬ ವ್ಯಕ್ತಿ ಅವನಿಗೆ ಬಂಜೆತನ ಏನಕ್ಕೆ ಬಂದಿದೆ ಅಂತ ನಮಗೆ ಕೊನೆಗೆ ಗೊತ್ತಾಗುತ್ತೆ.
ಇಷ್ಟೊಂದು ಡೀಟೇಲ್ಡ್ ವಿಷಯ ಎಷ್ಟೊಂದಿದೆ ಇದರಲ್ಲಿ. ಯಾಕೆಂದರೆ ಅದು ಈ ವಿಷಯ ಕೂಡ ಸಿಂಪಲ್ ಆಗಿರೋದಲ್ಲ. ಒಬ್ಬ ಲೈ ಒಬ್ಬ ವ್ಯಕ್ತಿಗೆ ನೀವು ನಿನ್ನ ನಿಮ್ಮ ಮಕ್ಕಳು ಮಾಡ್ಕೊಳಕ್ಕಾಗಲ್ಲ ಅಂದರೆ ಅವ್ನು ನಿಜವಾಗ್ಲೂ ಅವ್ನಿಗೆ ಶಾಕ್ ಆಗೇ ಆಗುತ್ತೆ ಅಲ್ವಾ?
ಹೌದು.
ಹಿಂಗಾಗಿ ಎಲ್ಲ ನೀವು ಟೆಸ್ಟ್ ಮಾಡಿನೇ ಅವ್ನಿಗೆ ಹೇಳಕ್ಕೆ ಸಾಧ್ಯ.
ಹೌದು, ಕೊನೆಗೆ ಹೇಳ್ಬೇಕಾಗುತ್ತೆ ಅವನಿಗೆ, ಓ ಈ ಥರ ತೊಂದರೆ ಇದೆ ಅಂತೇಳಿ.
ಹಾಂ ಹಾಂ
ಕೆಲವೊಂದಕ್ಕೆ ಈ ಬಂಜೆತನ ಬಂತು, ಈ ಟೆಸ್ಟ್ ಮಾಡಿದ್ವು, ಅದಕ್ಕೆ ಕೆಲವೊಂದು ರೆಮಿಡಿಗಳು ಇದೆ.
ಹ್ಞೂ ಹ್ಞೂ ಕೆಲವೊಂದಕ್ಕಿದೆ, ಕೆಲವೊಂದಕ್ಕಿಲ್ಲ.
ಅದು ಬಹಳ ತುಂಬ ಸಿಂಪಲ್, ಕೆಲವುದಕ್ಕಿದೆ, ಕೆಲವುದಕ್ಕಿಲ್ಲ.